ಹೌದಾ?
ಅದರಲ್ಲಿ ಅರ್ಜುನ ಮಾಡಿದೆ, ನಮ್ಮ ಸಾಲಿನ ವೇಷ ಅಲ್ಲ, ವಯೋಮಿತಿ ನನ್ನದಲ್ಲ.
ಹ್ಮ್.
ಆದ್ರೆ ಮಾಡುವಂತ ಕಾರಣ ಏನು ಕೇಳಿದ್ರೆ ಸಿಕ್ಕ ಹೌದು ಹೌದು
ಪ್ರಾಕ್ಟೀಸ್ ಮಾಡಿರ್ತೀವಿ ಡೈಲಾಗ್ಗಳಾಗ್ಲಿ ಇದೆಲ್ಲ ಮುಂಚೆಯಿಂದ ಎಷ್ಟು ಪ್ರಾಕ್ಟೀಸ್ ಮಾಡಿರ್ತೀವಿ ಡೈಲಾಗ್ಗಳು. ಯಾಕಂದ್ರೆ ನಾವು ಒಂದ್ ಸ್ವಲ್ಪ ಮಾತಾಡ್ಬೇಕಂದ್ರೆ ಒಂದ್ ಬಾ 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 ಅಂತ ಅಂತೀವಿ.
ಹೌದೌದು ಹೌದು ಹೌದು. ನಾನು ಈಶ್ವರನ್ ಅಂತ ಕರೆಯುವುದು, ಬರ್ಲಿಲ್ಲ ಇನ್ನು.
ಹ್ಮ್.
ಅವ್ರು ಇಂದ್ರಜಿತ್ ನೀ ಮಾಡು, ನನಗೆ ಗೊತ್ತಿಲ್ಲ ಮಾರ್ರೆ ಅಂತ ಹೇಳಿದೆ.
ಹ್ಮ್.
ನನಗೆ ಗೊತ್ತಿಲ್ಲ ಮಾರ್ರೆ, ನಂಗೆ ವೇಷ ಮಾಡು.
ಹ್ಮ್. ವೇಷ.
ಫಸ್ಟ್ ಅವಕಾಶ ಕೊಟ್ಟಿದ್ದೆವರು, ದೊಡ್ಡ ವೇಷ ಅದು ಇಂದ್ರಜಿತ್ ಸ್ಥಳದಲ್ಲಿ ತೋರಿಸಿಕೊಳ್ತಾರೆ.
ಹ್ಮ್.
ಕಲಾವಿದರಿಗಿಂತ ಹಿಂದೆ ಗೊತ್ತಿಲ್ಲದಿದ್ದರೆ ಅದೆಷ್ಟೋ ದುಡಿಯೋರಿದ್ದಾರೆ.
ಹ್ಮ್. ಹೌದು.
ಕಾರ್ಮಿಕ ನನಗೆ ಆ, ಕೂರಾಡಿ ಹುಡುಗರು ಇದ್ರು.
ಹ್ಮ್.
ನನಗೆ ಮೊದಲು ಪ್ರಚಾರ ಕೊಟ್ಟಿದ್ದೆ ಅವರೇ.
ತಿಳಿದುಕೊಂಡು ಭೂಲೋಕ, ಭೂಲೋಕ, ಸುರಲೋಕ, ಜನಲೋಕ, ಮಹಾಲೋಕ, ಸತ್ಯಲೋಕ, ತಪೋಲೋಕ, ಅತಳ, ವಿತಳ, ಸುತಳ, ತಳತಳ, ರಸತಳ, ಮಹಾತಳ, ಪಾತಾಳ ಚತುರ್ದಶ ಭುವನಗಳಿಗೆ ಸಮರ್ಥ ಯಾರು?
ತಿಂಗಳು ರಜಾನೇ ಇರುತ್ತೆ ಅಂತ.
ರಜೆ ಇರ್ತದೆ.
ಹ್ಮ್.
ರಜೆ ಅಂದ್ರೆ ಈಗ ನಾವು ಆಟಕ್ಕೆ ಹೋಗ್ತೇವೆ, ಬಾಂಬೆ, ಬೆಂಗಳೂರು ಅಂತ ನೀವು ಕೇಳಿರ್ಬೋದು.
ಹ್ಮ್. ಹಾ ಹಾ ಮನೆಗೆ ಹೋಗ್ತಾರೆ.
ಊರ್ ಮನೆ ಮನೆಗೆ ಒಳ್ಳೆ ವ್ಯವಸ್ಥೆ.
ಹ್ಮ್.
ಕೆಲವರಲ್ಲಿ ಹೆಚ್ಚಿನ ಜನ ಎರಡು ಮೂರು ದಿನದಿಂದ ನಾನು ಕಾಂಟ್ಯಾಕ್ಟ್ ಮಾಡ್ತಾ ಇದ್ರು.
ಮಾಡ್ತಾ ಇದ್ದೀನಿ.
ಮತ್ತು ಹೊಸ ಅಂಗಡಿಯಿಂದ ನನಗೋಸ್ಕರ ನೋಡುವಂತ ಆ, ಯಕ್ಷಾಭಿಮಾನಿಗಳು.
ಹ್ಮ್.
ಹಾಗೆ ಇನ್ನು ಹೆಚ್ಚಿನ ವಿಚಾರ ಗೊತ್ತಾಗಬೇಕಾದ್ರೆ ಇವರ ಚಾನಲ್ ಅನ್ನು ಸಬ್ಸ್ಕ್ರೈಬ್ ನೀವು ಮಾಡಲೇಬೇಕು. ಅಂತಕ್ಕಂಥ ನಿಮ್ಮ ಪ್ರೋತ್ಸಾಹ ಎನ್ನುವುದು ನಮಗಿಷ್ಟ ಅಗತ್ಯವೋ ಇಂಥವರಿಗೂ ಬಹಳ ಅಗತ್ಯ ಅನ್ನೋದಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ಕೆಲಸ ಮಾಡುವಾಗ, ಖಳನಾಯಕ ಪಾತ್ರ ಮಾಡುವಾಗ ನೋಡ್ತಾರೆ ಮೇಲೆ ಕೆಳಗೆ ಮಾತನಾಡಿಸುವಾಗ ಯಾರ್ಯಾರು ಅಂತ.
ಹೌದು. ಹೌದು. ಹ್ಮ್. ಯಾರ ಫಸ್ಟ್ ಎಲ್ಲ ಕಲಾವಿದ್ರು ಇರ್ತಾರೆ.
ಹಾಗೆ ಅದಕ್ಕೆಲ್ಲ ಕಲಾವಿದರು ಇರ್ತಾರಲ್ಲ ವೇಷ.
ಆ ವೇಷಭೂಷಣಗಳು ನೋಡಿದ್ರೆ ಗೊತ್ತಾಗೋದೇ ಇಲ್ಲ, ಹೆತ್ತವ್ರಿಗೂ ಗೊತ್ತಾಗೋದಿಲ್ಲ.
ಹೌದು ಹೌದು ಹೌದು, ಗೊತ್ತಾಗುದಿಲ್ಲ ಗೊತ್ತಾಗ ಗೊತ್ತಾಗುದಿಲ್ಲ ಹಾಗೆ. ಆ, ಪರಿಚಯ ಇರುವವರಿಗೂ ಗೊತ್ತಾಗುದಿಲ್ಲ ಹಾಗೆ.
ಗೊತ್ತಾಗೋದಿಲ್ಲ. ಹೌದು. ಹಾಗೆ ನಿಮ್ ಅಂತ ಹೇಳ್ತಾರೆ.
ಹೌದೌದು.
ಈಗ ಒಬ್ರು ಅಭಿಮಾನಿಗಳು ನಂಗೆ ತುಂಬಾ ಇಷ್ಟಪಟ್ಟು ಅವತ್ತು ಬಹಳ ನೆನಪಿರುವಂತದ್ದು ಮೂಮೆಂಟ್ ಅಂದ್ರೆ ನಿಮ್ಗೆ ಯಾವ್ದು?
ನನಗೆ ಆ, ಕೂರಾಡಿ ಹುಡುಗರು ಇದ್ರು.
ಹ್ಮ್.
ನನಗೆ ಮೊದಲು ಪ್ರಚಾರ ಕೊಟ್ಟಿದ್ದೆ ಅವರೇ, ಇಷ್ಟಪಟ್ಟಿದ್ದೆ ಅವರೇ, ಬೆನ್ನು ತಟ್ಟಿದ್ದೆ ಅವರು.
ಹ್ಮ್.
ಅಲ್ಲಿಯ ತನಕ Raghav Acharya Amasebailu ಅಂತ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಹ್ಮ್. ಹ್ಮ್.
ಯಾರಿಗೂ ಗೊತ್ತಿಲ್ಲದಿದ್ದಾಗ ಬೆನ್ನು ತಟ್ಟಿದವರು ಅವರು.
ಹಾ.
ಈಗ ಪ್ರಚಾರಕ್ಕೆ ಬಂದ ಮೇಲೆ ಮಾತನಾಡಿಸಿದ್ದಾರೆ.
ಹ್ಮ್. ಹ್ಮ್.
ಆ, ಕಲಾವಿದಿದ್ದಾನೆ, ಒಳ್ಳೆ ಇದ್ದಾನೆ ಹುಡುಗ, ಮಾತನಾಡಿಸಿದ್ದಾರೆ.
ಹ್ಮ್. ಹಾ.
ಎಲ್ಲ ಬರುವ ಮುಂಚಿತವಾಗಿ ಒಂದು ಎರಡು ವೇಷ ನೋಡ್ಕೊಂಡು ಬೆನ್ನು ತಟ್ಟಿದವರು.
ಹ್ಮ್.
ಸಂದೇಶ್ ಪೂಜಾರಿ ಕೂರಾಡಿ ಅಂತ
ಹ್ಮ್.
ಅವರೆಲ್ಲ ತುಂಬಾ ಜನ ಕೂರಾಡಿ ಹುಡುಗ ಸ್ನೇಹಿತರು ತುಂಬಾ.
ಅವ್ರ ಸ್ನೇಹಿತರೆಲ್ಲ. ಹ್ಮ್.
ಆಮೇಲೆ ಗೆಳೆತನ ಬೆಳೀತು.
ಹ್ಮ್.
ಮೊದಲಾಗಿ ಸಪೋರ್ಟಿ ಆಗಿದ್ರು, ಆಮೇಲೆ ಗೆಳೆತನ ಬೆಳೀತು.
ಹ್ಮ್.
ತುಂಬಾ ಜನ ಕಲಾವಿದ್ರು, ಹಿರಿ ಕಲಾವಿದ್ರು ಹೊಗಳಿದ್ರು. ಆ ರೀತಿಯಲ್ಲಿ ಅದೆಲ್ಲ ನೆನಪಿಟ್ಕೊಳ್ಳುವುದು.
ಈಗ ಹೊಸಬ್ರಿಗೆ ಬರೋರ್ಗೆ ನೀವೇನು ಕಿವಿ ಮಾತು ಹೇಳ್ತೀರಿ?
ಹಾ, ಅದು ತುಂಬಾ ಹೇಳ್ತೇನೆ.
ಈ ಯಾಕಂದ್ರೆ ಆ ಈಗ ನೀವು ಬರ್ಬೇಕಾದ್ರೂ ಮುಂಚೆ ಆ ಕಲಿಬ ಈಗ ಯಾಕೆ ಬರ್ತೀಯ ಅದಕ್ಕೆ, ಆ, ಕಲಾವಿದನೇ ಇಷ್ಟು ಎಷ್ಟ್ ದಿನ ಮಾಡಕ್ಕಾಗುತ್ತೆ ಅನ್ನೋ ಒಂದ್ ಮಾತು ಇದ್ದೇ ಇರುತ್ತೆ.
ಹಾ, ಹೌದೌದು ಹೌದು ಹೌದೌದು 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 ಹೌದೌದು.
ನೀವು ಮುಂದೆ ಬರೋರ್ಗೆ ಯಾವ ಮಾತು ಹೇಳಕ್ ಇಷ್ಟಪಡ್ತೀರಿ?
ಹಾ, ನಾನು ಮೇಳಕ್ಕೆ ಹೋಗುವಾಗ ತುಂಬಾ ಜನ ಹೇಳಿದ್ದು ಒಂದೇ ಮಾತು, ಆ ನೀನು ಮೇಳಕ್ಕೆ ಯಾಕೆ ಬಂದೆ ಪುಣ್ಯಾತ್ಮ, ಓದ್ಬೋದಿತ್ತಲ್ಲ ಎಜುಕೇಶನ್ ಅಲ್ಲಿ, ಮೇಳದಲ್ಲಿ ಏನೂ ಆಗುದಿಲ್ಲ, ನಾವು ಬಂದವರೇ ಬದುಕುವುದಕ್ಕಾಗಿ ಕಷ್ಟಪಡ್ತಾ ಇದ್ದೇವೆ ಯಕ್ಷಗಾನದಲ್ಲಿ, ಯಕ್ಷಗಾನ ಬದುಕು ಬಹಳ ಕಷ್ಟ ಉಂಟು ಅಂತ ಹೇಳಿದ್ರು, ತುಂಬಾ ಜನ ಹೇಳಿದ್ರು.
ಹ್ಮ್. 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 ಹ್ಮ್.
ಆ ಅದು ನಿಜವಾಗ್ಲಿ ಹೌದು, ಕಷ್ಟ ಇದ್ದಿತ್ತು ಹೌದು.
ಹ್ಮ್. ಹ್ಮ್.
ಆದ್ರೆ ನಮ್ಮ ಹಿಂದಿನ ಕಲಾವಿದರಿಗೆ ತುಂಬಾ ಕಷ್ಟ ಇದ್ದಿತ್ತು. ಈಗ ನನ್ನ ಜನರೇಷನ್ಗೆ ಅಷ್ಟೇನು ಕಷ್ಟ ಆಗ್ಲಿಲ್ಲ, ಈಗ ನನಗಿಂತ ಮುಂದೆ ಬರುವವರಿಗೆ ಏನೂ ಕಷ್ಟ ಆಗುದಿಲ್ಲ.
ಹ್ಮ್.
ಯಕ್ಷಗಾನ ಅನ್ನೋದು ಫ್ಯೂಚರ್ ಫ್ಯೂಚರ್ ಉಂಟು, ತುಂಬಾ ಜನ ಫ್ಯೂಚರ್ ಉಂಟು.
ಹ್ಮ್. ಹ್ಮ್.
ಕೆಲವರೆಲ್ಲ ಸಂದರ್ಶನ ಮಾಡುವಾಗ ಹೇಳ್ತಾರೆ, ಆ, ನಾವು ಸೇರಿದ್ದೆ ಸಾಕು, ನೀವ್ಯಾರು ಯಕ್ಷಗಾನ ಸೇರಿಕೊಳ್ಬೇಡಿ ಅಂತ.
ಹ್ಮ್. ಹಾ. ಕೇಳಬೇಡಿ. ಹ್ಮ್.
ನಾ ಸಂದರ್ಶನ ಮಾಡುದಾದ್ರೆ ಆ ರೀತಿಯಲ್ಲಿ ಹೇಳಿಕೊಳ್ಳುವುದಿಲ್ಲ.
ಹ್ಮ್.
ನಾನು ಎಲ್ಲರೂ ಬರ್ಬೋದು, ಎಲ್ಲರೂ ಬನ್ನಿ ಅಂತ ಹೇಳ್ತೇನೆ.
ಹ್ಮ್.
ಯಾಕಂದ್ರೆ ಯಕ್ಷಗಾನದಲ್ಲಿ ಫ್ಯೂಚರ್ ಉಂಟು, ಸರಿಯಾಗಿ ಬಳಸಿಕೊಂಡ್ರೆ ಖಂಡಿತವಾಗಿ ಫ್ಯೂಚರ್ ಉಂಟು.
ಟೀಚರ್. ಹ್ಮ್. ನೀವು ಇದಕ್ಕೆ ಪಾತ್ರಕ್ಕೆ ರೆಡಿ ಆಗ್ಬೇಕಾದ್ರೆ ಯಾವ ರೀತಿ ಎಲ್ಲ ಪಾತ್ರಕ್ಕೆ ಈ
ಈ ಪೌರಾಣಿಕ ಪ್ರಸಂಗ ಅಂತ ಬಂದ್ರೆ, ನಾನೀಗ ಕಮಲಶಿಲ ಮೇಳ ಬಿಟ್ಟರು ಕೆಲವು ಹಿರಿಯ ಕಲಾವಿದರ ಕಾಂಟ್ಯಾಕ್ಟ್ ಬಿಡ್ಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅವ್ರಿಗೆ ಫೋನ್ ಮಾಡಿ ಕೇಳ್ತೇನೆ, ಹೆಗಲಲ್ಲಿ ಹಗಲಲ್ಲಿ ಫ್ರೀ ಇರುವಾಗ ಇಂತಿಂಥ ವೇಷ ಉಂಟು, ಹೇಗೆ ಮಾಡುವುದು.
ಹ್ಮ್. ಹ್ಮ್. ಹ್ಮ್.
ಕೆಲವೊಂದು ನನ್ನ ಸಾಲಿನ ವೇಷ ಎಲ್ಲ ನಾನು ಸ್ವಲ್ಪ ನೋಡಿಕೊಂಡಿರ್ತೇನೆ.
ಹ್ಮ್.
ಈಗ ನನ್ನ ಸಾಲಿನಕ್ಕಿಂತ ಮೇಲಿನ ಸಾಲಿನ ವೇಷ ಬರುವಾಗ ನನ್ನ ವಯಸ್ಸಿಗೆ ಮೀರಿದಂತ ವೇಷ.
ಹ್ಮ್. ಹ್ಮ್.
ಮೊನ್ನೆ ಮೊನ್ನೆ ಈಗ ಒಂದು ಪ್ರಸಂಗ ದ್ರೌಪದಿ ಪ್ರತಾಪ, ಅದರಲ್ಲಿ ಅರ್ಜುನ ಮಾಡಿದೆ. ನಮ್ಮ ಸಾಲಿನ ವೇಷ ಅಲ್ಲ, ವಯೋಮಿತಿ ನನ್ನದಲ್ಲ, ಆದ್ರೆ ಮಾಡುವಂತ ಕಾರಣ ಏನು ಕೇಳಿದ್ರೆ ಸಿಕ್ಕಂತ ಅವಕಾಶ.
ಹ್ಮ್. ಹ್ಮ್.
ಅದಕ್ಕಾಗಿ ನಾನು ಆ ವೇಷ ಗೊತ್ತಿಲ್ಲದಿದ್ರೆ ಈಶ್ವರಣ್ಣನಿಗೆ ಒಂದು ಮೆಸೇಜ್ ಮಾಡಿದೆ. ಯಾರು ಕಾಲ್ ಪಿಕ್ ಮಾಡ್ತಾರಂತ ಗೊತ್ತಿಲ್ಲ ಅವರು, ಯಾರ ಮೆಸೇಜು ನೋಡುದಿಲ್ಲ ಅವರು.
ಹ್ಮ್.
ನಾನು ಮೆಸೇಜ್ ಕಾಲ್ ಮಾಡಿದಾಗ ಪಿಕ್ ಮಾಡಿ ಹೇಳ್ತಾರೆ, ಈ ಇಂಥ ವೇಷ ಹೀಗೀಗೆ ಮಾಡು, ಹೀಗೀಗೆ ಮಾಡು ಅಂತ ಹೇಳಿ ತುಂಬಾ ಹೇಳಿಕೊಡ್ತಾರೆ.
ಹ್ಮ್. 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 ಹ್ಮ್.
ಅದಕ್ಕೆ ನಾವು ಏನು ಬೇಕು ಅದೆಲ್ಲ ರೆಡಿಯಾಗಿ ಹೋಗ್ತೇವೆ.
ನೀವು ರೆಡಿ ಆಗಿ ಹೋಗ್ತೀರಿ.
ಹಾಗೆ
ನೀವು ಪಾತ್ರಕ್ಕೆ ರೆಡಿ ಆಗ್ಬೇಕಾದ್ರೆ ಮೇಕಪ್ಗಾಗ್ಲಿ ಅದಕ್ಕೆಲ್ಲ ಎಷ್ಟು ಸಮಯ ಆಗುತ್ತೆ?
ಹಾ ಸಮಯ ಒಂದೂವರೆ ತಾಸು ಬೇಕಾಗ್ತದೆ ಫುಲ್ ಎ ಟು ಝಡ್ ವೇಷ ರೆಡಿ ಆಗೋದಕ್ಕೆ.
ಒಂದೂವರೆ ತಾಸು ಬೇಕಾಗ್ತದೆ. ಎ ಟು ಝೆಡ್ ದೊಡ್ಡ.
ಹಾಗೆ ಕೆಲವೊಮ್ಮೆ ಟೈಮ್ ಇರುವುದಿಲ್ಲ, ಬೇಗ ರೆಡಿ ಆಗ್ತೇವೆ.
ಹ್ಮ್. ಹ್ಮ್.
ಬಹಳ ಟೈಮ್ ಇದ್ದಾಗ ನಿಧಾನ ಮಾಡ್ಕೊಳ್ತೇವೆ.
ನೀವು ಅಲ್ಲಿ ಆ ಸ್ಥಳಕ್ಕೆ ಹೋಗೇ ರೆಡಿ ಆಗೋದಾ?
ಹೌದೌದು, ಆ ಸ್ಥಳದಲ್ಲಿ.
ನಿಮ್ ವೇಷಭೂಷಣ ಎಲ್ಲ ಅಲ್- ಅಲ್ಲೇ ಇರುತ್ತಾ?
ಹಾ ಹೌದು.
ನೀವು ತಗೊಂಡು ನಿಮ್ಮ
ವೇಷಭೂಷಣ ನಮ್ಮದೊಂದು ಪೆಟ್ಟಿಗೆ ಅಂತ ಇರ್ತದೆ, ನಮ್ಮದೊಂದು ಜಾಗ ಅಂತ ಇರ್ತದೆ, ಬಣ್ಣ ಕೊಡ್ತಾರೆ, ಆ ಡ್ರೆಸ್ ಇರ್ತದೆ, ಮೇಳದಲ್ಲಿ ಇರ್ತದೆ, ಮೇಳದಲ್ಲಿ ಕೆಲಸಗಾರರು ಇರ್ತಾರೆ, ಅವರೆಲ್ಲ ಅವರೆಲ್ಲ ಹಾ ಹೌದೌದು.
ಹ್ಮ್. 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 ಮೇಳದಲ್ಲೇ ಇರುತ್ತೆ. ಹ್ಮ್. ಅವರೆಲ್ಲ ತಗೊಂಡೋಗಿ ತಗೊಂಡು ಅಲ್ಲೇ ರೆಡಿ ಇಟ್ಟಿರ್ತಾರೆ.
ಒಂದು ಕಡೆ ಆಟ ಮುಗಿದ ಮೇಲೆ ಬಸ್ಸಿಗೆ ಲೋಡ್ ಮಾಡ್ತಾರೆ, ಮತ್ತೊಂದು ಕಡೆಯಲ್ಲಿ ರೆಡಿ ಮಾಡಿ ಇಡ್ತಾರೆ.
ಹ್ಮ್. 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 ರೆಡಿ ಮಾಡಿ.
ಹಾಗೆ ಒಂದ್ ಕಡೆಯಿಂದ ಇನ್ನೊಂದು ಕಡೆ ರೆಡಿ ಮಾಡಿ ಇಡ್ತಾರೆ.
ಅವ ಅದಕ್ಕೆ ಬೇರೆ ಜನ ಇರ್ತಾರೆ.
ಬೇರೆ ಜನ ಇರ್ತಾರೆ ತುಂಬಾ.
ಆಟದ ಆಟ ಕಲಾವಿದ್ರೆ ಬೇರೆ.
ಹೌದೌದು. ಈಗ ಕಲಾವಿದರು ರಂಗಸ್ಥಳದಲ್ಲಿ ತೋರಿಸಿಕೊಳ್ತಾರೆ, ಕಲಾವಿದರಿಗಿಂತ ಹಿಂದೆ ಗೊತ್ತಿಲ್ಲದಿದ್ದರೆ ಅದೆಷ್ಟೋ ದುಡಿಯೋರಿದ್ದಾರೆ, ಕಾರ್ಮಿಕರು, ಕೆಲಸಗಾರರು ಮೇಳದಲ್ಲಿ.
ಹ್ಮ್. ಹ್ಮ್. ಹೌದು. ಹ್ಮ್.
ಈಗ ಎಲ್ಲರೂ ಸೇರಿದ್ರೆ ಮಾತ್ರ ಮೇಳ ಅಂತ ಆಗ್ತದೆ.
ಹೌದು.
ತುಂಬಾ ಕಷ್ಟಪಡ್ತಾರೆ ಕೆಲಸಗಾರರು, ಕಲಾವಿದರಿಗಿಂತ ಹೆಚ್ಚು ಕಷ್ಟಪಡುವವರು ಕೆಲಸಗಾರರು.
ಕೆಲಸ.
ರಂಗಸ್ಥಳ ರೆಡಿ ಮಾಡ್ಬೇಕು, ಆ ಎಲ್ಲ ತರದ್ದು ರೆಡಿ ಮಾಡ್ಬೇಕು, ಕಲಾವಿದರೆ ಕೇಳಿದ್ದನ್ನು ಕೊಡ್ಬೇಕು, ಬಣ್ಣ ಎಲ್ಲಿ ಉಂಟಂತ ಕೇಳಿದ್ರೆ ಕೇಳಿ ಕೊಡ್ಬೇಕು, ನಮ್ಮ ರೆಡಿ ಮಾಡ್ಬೇಕು, ಕಟ್ಟಿ ಬಿಡ್ಬೇಕು, ಆ ಏನೊಂದು ಆಯಾಸ ಆದಾಗ ಫ್ಯಾನ್ ತಂದು ಕೊಡುವುದು, ಎ ಟು ಝಡ್ ಬೆಲ್ಲ ನೀರು ತಂದು ಕೊಡುವುದು, ಏನೋ ಎಲ್ಲ ಎ ಟು ಝಡ್.
ಹೌದು. ಹ್ಮ್. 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 ಹಾ. ಹಾ.
ಹಂಗಂದೇಳಿ ಕಲಾವಿದರಿಗಿಂತ ಕೆಲಸ ಜಾಸ್ತಿ ಅವರಿಗಿರುತ್ತೆ.
ಹ್ಮ್.
ಕಲಾವಿದರಿಗಿಂತ ಸಂಬಳ ಕಡಿಮೆ ಅವರಿಗೆ ಇರ್ತದೆ, ಕೆಲಸ ಜಾಸ್ತಿ ಇರ್ತದೆ, ಕಲಾವಿದರಿಗಿಂತ ಸಂಬಳ ಕಡಿಮೆ ಆಗಿ.
ಶ್ರವಣ ಕಡಿಮೆ.
ಹಾಗಾಗಿ ನಾ ಹೇಳುದಷ್ಟೇ, ನಾನು ಅಷ್ಟೇ ಇದುವ ತನಕ ಕೆಲಸಗಾರ ಅಂತ ಬಹಳ ಪ್ರೀತಿಯಿಂದ ನೋಡ್ತೇನೆ, ಬಹಳ ಪ್ರೀತಿಯಿಂದ, ಯಾರಿಗೆ ನೋವು ಮಾಡುದಿಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ಸಹ ಕಲಾವಿದರಿಗೂ ಹೇಳ್ತೇನೆ, ಹಾಗೆ ಹೇಳ್ಬಾರ್ದು ಹೀಗೆ ಹೇಳ್ಬಾರ್ದು ಅಂತ ಹೇಳಿ ತುಂಬಾ.
ಹ್ಮ್ ಹ್ಮ್.
ಹಾಗೆ
ನಿಮ್ ಮೇಳದಲ್ಲಿ ಎಷ್ಟು ಕಲಾವಿದ್ರು ಇದ್ರು?
ಆ, ಒಂದು ಮೇಳದಲ್ಲಿ ಒಂದು ಇಪ್ಪತ್ತು ಕಲಾವಿದರು ಇರ್ತಾರೆ, ಇಪ್ಪತ್ತು ಕಲಾವಿದರು ಇರ್ತಾರೆ.
ಇಪ್ಪತ್ತು ಕಲಾವಿದ್ರು ಇರ್ತಾರೆ.
ಕೆಲವೊಂದು ಮೇಳದಲ್ಲಿ ಕಡಿಮೆ ಇರ್ತಾರೆ, ಹರಕೆ ಇರುವಂತ ಮೇಳದಲ್ಲಿ ಎಲ್ಲ ಹೆಚ್ಚಿಗೆ ಇರ್ತಾರೆ ಕಲಾವಿದರು.
ಹ್ಮ್ ಹ್ಮ್
ಹಾಗೆ ಆ, ಕಡಿಮೆ ಇದ್ದ ಕಲಾವಿದರಿಗೆಲ್ಲ ಒಂದು ಎರಡು ಮೂರು ವೇಷ ಬರ್ತದೆ, ಹಾಗೆ ಆ ರೀತಿಯಲ್ಲಿ
ಹ್ಮ್. ಅಂದ್ರೆ ಕಡಿಮೆ ಇದ್ದಾಗ ಕಲಾವಿದ್ರಿಗೆ ಎರಡೆರಡು ವೇಷ ಹಾಕೋಕ್ಕಾಗುವಂತ ಬಂತು.
ಈ ವೇಷ ಬರ್ತದೆ. ಅಂತ ಪ್ರಸಂಗ ಬಂದಿದ್ರೆ.
ಹ್ಮ್
ಈಗ ಹೊಸ ಪ್ರಸಂಗ ಅಂತ ಹೇಳಿದ್ರೆ ಸೀಮಿತ ಅಂತ ಇಂತಿಂತ ಪಾತ್ರ ಮಾತ್ರ ಬರೀತಾರೆ, ಇಂತಿಷ್ಟು ಜನ ಕಲಾವಿದ್ರು ಕಲಾವಿದ್ರು ನೋಡಿ ಆ ಪಾತ್ರ ಬರೀತಾರೆ.
ಹ್ಮ್ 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 ಹ್ಮ್
ಈಗ ಪೌರಾಣಿಕ ಅಂತ ಹಾಗಲ್ಲ, ಇಂಥ ತುಂಬಾ ವೇಷ ಇರ್ತದೆ.
ಹ್ಮ್
ಆಗ ಮಾಡ್ಬೇಕಾದ ಅನಿವಾರ್ಯ ಪರಿಸ್ಥಿತಿ. ಕಮಲೇಶ್ವರಿ ಮೇಳದಲ್ಲಿ ನಾವು ನಾಲ್ಕು ವೇಷ ಮಾಡಿದ್ದುಂಟು, ಮೂರು ನಾಲ್ಕು ವೇಷ ಮಾಡಿದ್ದುಂಟು, ತುಂಬಾ ಮಾಡ್ಲೇಬೇಕು, ಮಾಡಿದ್ದುಂಟು ಮಾಡ್ಲೇಬೇಕು.
ಹ್ಮ್ ಹ್ಮ್. ಮಾಡ್ಲೇಬೇಕು. ಹ್ಮ್
ನಾರಾಯಣ ಶೆಟ್ಟರ್ ಯಜಮಾನಿಕೆಲ್ಲ ಮಾಡ್ಲೇಬೇಕು. ಎಲ್ಲಿವರೆಗೂ ಅಂದ್ರೆ ಆ, ನಾನು ಒಡ್ಡೊಲಗಕ್ಕೆ ಹೋಗುವಾಗ ಅಷ್ಟು ಸ್ಟ್ರಿಕ್ಟ್ ಅವರು, ಅಷ್ಟೇ ಪ್ರೀತಿ ಮಾಡ್ತಾ ಇದ್ರು.
ಹ್ಮ್ ಹ್ಮ್.
ಒಂದ್ ರೀತಿ ಅವರು ಋಷಿ ಮುನಿಗಳಿದ್ದಾಗೆ.
ಓ,
ನಾರಾಯಣ ಶೆಟ್ಟರ್ ಹೇಗಂತ ಹೇಳಿದ್ರೆ ಆ ಶ್ರೀ ಶ್ರೀ ಅಲ್ಲಲ್ಲ ಆ ವ್ಯವಸ್ಥಾಪಕರು ವ್ಯವಸ್ಥಾಪಕರು ಅವರು ಮುನಿಗಳಿದ್ದಾಗೆ, ಅಂದ್ರೆ ಋಷಿ ಮುನಿಗಳೇ.
ಅವರು ಪಾತ್ರಧಾರಿಗಳೇ? ಹಾ ಹಾ. ಹ್ಮ್ ಹ್ಮ್
ಶೀಘ್ರ ಕೋಪಿ ಹೌದು, ದೀರ್ಘ ದ್ವೇಷಿಗಳಲ್ಲ. ಒಂದು ಸಲ ಸಿಟ್ಟು ಬಂದಾಗ ಬಾಯಿಗೆ ಬಂದಾಗೆ ಬೈತಾರೆ. ನಮ್ಗೆ ಅನ್ಸ್ತದೆ ಮೇಳ ಸಾಕು ಅಂದೇಳಿ, ಇನ್ನು ಮೇಳಕ್ಕೆ ಬರ್ಬಾರ್ದು ಅಂತ.
ಹ್ಮ್ ಹ್ಮ್. ಬರು
ಎಂತಕ್ಕಂದ್ರೆ ನಾನು ಒಂದು ಒಡ್ಡೊಲಗೆ ಇರುವಾಗ ಕೈಗೆ ಬಣ್ಣ ಮಾಡ್ಲಿಲ್ಲ ವೇಷ ಮಾಡುವಾಗ.
ಹ್ಮ್. ಹಾ.
ಹೆರ್ಗೆ ಬಂದುವಾಗ ಹೊಡೆಯುವುದಕ್ಕೆ ಬಂದಿದ್ದಾರೆ, ನೀನು ಬೇಗ ವೇಷ ಮಾಡೋಕ್ಕಾಗುದಿಲ್ಲ, ಕೈ ಬಣ್ಣ ಮಾಡ್ಕೊಳ್ಳೋಕ್ಕಾಗುದಿಲ್ಲ. ಹಾಗೆ ಅವಕಾಶ ಇಲ್ಲಿ ತನಕ ಕೊಟ್ಟಿದ್ರಂತೆ, ಅವಕಾಶವೂ ಕೊಟ್ಟಿದ್ರು.
ಹ್ಮ್ ಹ್ಮ್
ಆ ಎಲ್ಲಿ ಅಂದ್ರೆ ಆ ನಮ್ಮ ಕಮಲೇಶ್ವರ ಮೇಳ ಕಲಾವಿದ್ರು.
ಹ್ಮ್ ಹ್ಮ್.
ನಾವು ಒಡ್ಡೊಲಗಕ್ಕಿದ್ದೆ, ಹೆನ್ನಬೆಲಿ ವಿಶ್ವಣ್ಣ ಬೇರೆ ಮೇಳದ ಆಟಕ್ಕೆ ಹೋಗಿದ್ರು.
ಹಾ.
ಇಂದ್ರಜಿತ್ತು ಕಾಳಗ ಪ್ರಸಂಗ
ಹ್ಮ್
ಎಲ್ಲ ಹೆಚ್ಚಿನ ಕಲಾವಿದ್ರ ನೆನಪುಂಟಿದ್ದು.
ಹ್ಮ್
ನಾ ಒಡ್ಡೊಲಗಕ್ಕೆ ಕಪ್ಪು ಕ್ಯಾದಿ ಬಲೆ ಕಟ್ತಾ ಇದ್ದೆ.
ಹ್ಮ್ ಹ್ಮ್
ಒಡ್ಡೊಲಗ ಅಂದ್ರೆ ಆ ಕಟ್ತಾ ಇದ್ದೆ. ರೆಡಿ ಆಗುವಾಗ ನಾರಾಯಣ ಶೆಟ್ರು ಬಂದ್ರು, ಏ ನೀ ಅದು ಬಿಚ್ಚು, ಆ ಹೆಣ್ಣು ಮೇಲೆ ವಿಶ್ವನಾಥ ಬರ್ಲಿಲ್ಲ ಇನ್ನು, ಅವ್ರ ಕರೆಯುವುದು ಹಾಗೆ, ನಾನು ಈಶ್ವಣ್ಣ ಅಂತ ಕರೆಯುವುದು, ಬರ್ಲಿಲ್ಲ ಇನ್ನು, ಅವ್ರು ಇಂದ್ರಜಿತ್ತು ನೀ ಮಾಡು, ನನಗೆ ಗೊತ್ತಿಲ್ಲ ಮಾರ್ರೆ ಅಂತ ಹೇಳಿದೆ.
ಹ್ಮ್ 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 ಹ್ಮ್.
ನನಗೆ ಗೊತ್ತಿಲ್ಲ ಮಾರ್ರೆ, ನಂಗೆ ವೇಷ ಮಾಡು. ಫಸ್ಟ್ ಅವಕಾಶ ಕೊಟ್ಟಿದ್ದೆವರು, ದೊಡ್ಡ ವೇಷ ಅದು ಇಂದ್ರಜಿತ್, ನೀ ಮಾಡು ಅಂತ.
ವೇಷ. ಹಾ ಹಾ.
ನನಗೆ ಗೊತ್ತಿಲ್ಲ ಮಾರ್ರೆ, ನಾ ಒಡ್ಡೊಲಗ ಒಡ್ಡೊಲಗದಲ್ಲಿದ್ದೆ, ನನಗೆ ಗೊತ್ತಿಲ್ಲ ಮಾರ್ರೆ.
ಹ್ಮ್
ಅಲ್ಲಿ ಉದಯಣ್ಣ ತಾರಿಕೊಳ್ಳ ಅಂತ ಇದ್ರು, ಅವರಿಗೆ ನಾರಾಯಣ ಶೆಟ್ಟರ್ ಕರೆಯುವುದು ರಾಯ ಅಂತ ಕರೆಯುದು. ಏ ರಾಯ, ಈ ಆಚಾರ್ಯನಿಗೆ ಹೇಳಿಕೊಡು ಅಂತ.
ಹ್ಮ್
ಇವರಿಗೆ ನನಗೆ ಆಚಾರ್ಯ ಅಂತ ಕರೆಯುದು.
ಹ್ಮ್
ಏ ರಾಘವಾಚಾರ್ಯಗೆ ಹೇಳಿಕೊಡು ಎಂತ ಮಾತಾಡ್ಕಂತ, ಆ ಅವ್ ಮಾಡು ಬೇಡ ವೇಷ, ಅವ್ ಬರುದು ಲೇಟ್ ಆಯ್ತು, ನೀನೆ ಮಾಡಂತ.
ಹ್ಮ್ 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 ಹ್ಮ್.
ನಾ ವೇಷ ಎಲ್ಲ ರೆಡಿ ಆದೆ, ಅದು ಇನ್ನೂ ನೆನ್ಪುಂಟು ನನಗೆ. ರೆಡಿ ಆದೆ, ರೆಡಿ ಕೂತ್ಕೊಂಡೆ. ನಾನು ಪ್ರವೇಶ ಆಗುವ ಮುಂಚಿತವಾಗಿ ಹೆನ್ನ ಮೇಲೆ ಈಶ್ವರನ್ ಬಂದ್ರು.
ಓ.
ಈಶ್ವರನ್ ಬಂದು ಎಲ್ಲ ರೆಡಿ ರೆಡಿಯಾಗಿ ಬಂದಿದ್ರು.
ಹ್ಮ್
ಅವರು ಎಲ್ಲಿ ತನಕ ಕಲಿದ್ರು ಅಂತ ಹೇಳಿದ್ರೆ, ನನಗೆ ಹೇಳಿದ್ರು, ನೀವು ವೇಷ ಕಟ್ಟಿ ಆಯ್ತಲ್ಲ, ನೀ ರಂಗಸ್ಥಳಕ್ಕೆ ಹೋಗು, ಅರ್ಧ ವೇಷ ಮಾಡಿ ಬಾ, ಬೇರೆ ಯಾವ ಕಲಾವಿದ್ರು ಬಿಟ್ಕೊಡುವುದಿಲ್ಲ ಅಂತ.
ಹ್ಮ್ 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 ಹ್ಮ್.
ಇಂದ್ರಜಿತು ಅಂತ ಒಳ್ಳೆ ವೇಷ, ಮತ್ತೆ ನಿರೀಕ್ಷೆ ಅವರದ್ದೇ ನಿರೀಕ್ಷೆ ಇರ್ತದೆ.
ಹಾ.
ಈಶ್ವರನಂದೇ ನಿರೀಕ್ಷೆ ಇರ್ತದೆ, ನಾವು ಮಾಡಬಾರ್ದು, ಅನಿವಾರ್ಯ ಅವ್ರು ಮಾಡ್ತಿದ್ರು, ಅವ್ರದ್ದೇ ನಿರೀಕ್ಷೆ ಇರ್ತದೆ.
ಅಯ್ಯೋ ಅವರೇ ಬರ್ಬೇಕು ಅನ್ನೋ ತರ ಮಾಡ್ ಹ್ಮ್ ಹ್ಮ್
ಆದ್ರೂ ನೀವು ಒಂದೆರಡು ಪದ್ಯ ಕುಣಿಸಿದ್ರು ನನಗೆ, ಕುಣಿಯೋಕೆ ಬರುದಿಲ್ಲ ಇತ್ತು, ಕುಣಿಸಿ ಒಂದೆರಡು ಮಾತು ಹೇಳಿ ಕೊಟ್ಟು ಆಮೇಲೆ ಅರ್ಧ ಅವ್ರು ಮಾಡಿದ್ರು.
ಹಾ. ಬ- ಹಾ. ಹ್ಮ್.
ಆ ಆ ರೀತಿಯಲ್ಲಿ ಅವಕಾಶ ಸಿಕ್ಕಿದ್ದ ಅವಕಾಶ ಸಿಕ್ಕಿದ್ದ ಹಾಗೆ ನನಗೆ, ಹಾಗಾಗಿ ಒಂದೊಂದೇ ಒಂದೊಂದೇ ಅವಕಾಶ ಸಿಕ್ತು ಆಮೇಲೆ ಆ ರೀತಿ.
ಅರ್ಧ ಹ್ಮ್. ಹಾ ಹಾ, ಹಾ. ಹ್ಮ್. ನೀವು ಈ ಪಾತ್ರಗಳು ಮಾಡ್ಬೇಕಾದ್ರೆ ಇಷ್ಟೆಲ್ಲ ಪ್ರಾಕ್ಟೀಸ್ ಮಾಡಿರ್ತೀರಿ ಡೈಲಾಗ್ಗಳಾಗ್ಲಿ ಇದೆಲ್ಲ ಮುಂಚೆಯಿಂದ ಎಷ್ಟು ಪ್ರಾಕ್ಟೀಸ್ ಮಾಡಿರ್ತೀರಿ ಡೈಲಾಗ್ಗಳು?
ಹೌದು ಹೌದು
ಯಾಕಂದ್ರೆ ನಾವು ಒಂದ್ ಸ್ವಲ್ಪ ಮಾತಾಡ್ಬೇಕಂದ್ರೆ ಒಂದ್ ಬಾ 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 ಅಂತ ಅಂತಿರ್ತೀವಿ.
ಹೌದೌದು ಹೌದು
ದೊಡ್ಡ ತುಂಗ ರಿಪುವ ರಂಗ ಅಂಜನ ಪ್ರಿಯಂಗ ಪಿಟಕಲಿಂಗ ಮರ್ದನ ಅಮಿತಕನ ಪಾಂಗ ಶ್ರೀ ನರಸಿಂಹ ಮೂರ್ತಿ.
ಹೌದೌದು ಹೌದು ಹಾ ಹಾ ಹಾ
ಅಷ್ಟು ಒಂದು ಮಿಸ್ಟೇಕ್ ಇಲ್ದಂಗೆ ಯಾವ ತರ ನೆನ್ಪಿಟ್ಕೋತೀರ ಅಷ್ಟೊಂದು ಅಂತ?
ಈಗ ಸಿನಿಮಾ ಶೂಟಿಂಗ್ ಅಂತ ಹೇಳಿದ್ರೆ ಅದಕ್ಕೆ ಪೂರ್ವ ತಯಾರಿ ಇರ್ತದೆ, ಹಾಗೆ ಕಟ್ಟೆ ಕಟ್ಟೆ ಟೇಕ್ ಇರ್ತದೆ ಅಂತ ಯಾಕಂದ್ರೆ ಏನು ತಪ್ಪು ಮಾಡಿದ್ರೆ.
ಹ್ಮ್. ಹೌದು, ಅಲ್ಲಿ ಕಟ್ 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 ಮಾಡಿ ಮಾಡ್ ಟೇಕ್ ಇರುತ್ತೆ. ಹ್ಮ್. ಹೌದು.
ಯಕ್ಷಗಾನದಲ್ಲಿ ಹಾಗಿಲ್ಲ,
ಹಾಗಿಲ್ಲ. ಅದಕ್ಕೆ ಕೇಳಿದೆ.
ಒಂದ್ಸತಿ ತಪ್ಪು ಹೇಳಿದ್ರೆ ಸಾವಿರ ಜನ ಎದುರು ಮರ್ಯಾದೆ ಹೋಯ್ತೆ, ಮರ್ಯಾದೆ ಹೋಯ್ತೆ ಆ ರೀತಿಯಲ್ಲಿ.
ಮ- ಹೌದು. <laughs>
ಆ ಪ್ರಾಕ್ಟೀಸ್ ಅನ್ನೋದು ಇಲ್ಲ, ಯಾಕಂದ್ರೆ ಕತೆಗಳ ಬಗ್ಗೆ ಓದ್ಬೋದು, ಸಂಭಾಷಣೆ ಬಗ್ಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಬಹಳ ಕಷ್ಟ ಪೌರಾಣಿಕದಲ್ಲಿ.
ಅದೇ ಆ ತರ ಪ್ರಾಕ್ಟೀಸ್ ಹೆಂಗಿರುತ್ತೆ ನಿಮ್ಗೆ ಅಂತ? ಹ್ಮ್. ಹಾ.
ಯಾಕಂತ ಹೇಳಿದ್ರೆ ನಾವು ಮಾತು ಕಲ್ತ್ಕೊಂಡು ಹೋಗ್ಬೋದು, ಎದುರಿದ್ದವ್ರು ಏನು ಪ್ರಶ್ನೆ ಮಾಡ್ತಾರೆ ಅಂತ ಗೊತ್ತಿರುವುದಿಲ್ಲ, ನಾವು ಅದಕ್ಕೆ ರೆಡಿ ಇರ್ಬೇಕು.
ಓ. ಹ್ಮ್. ಹ್ಮ್.
ಈಗ ನಾವು
ಹಾಗಾಗಿ ನೀವು ಪ- ಪೌರಾಣಿಕನ ಎಲ್ಲ ಓದ್ಕೊಂಡಿರ್ಬೇಕು, ಗೊತ್ತಿರ್ಬೇಕು.
ಆ, ಹೌದು, ಈಗ ನಾವು ಸ್ವಾ ಸ್ವಾಗತ ಮಾಡುದು ಸುಲಭ ಯಕ್ಷಗಾನದಲ್ಲಿ.
ಹ್ಮ್.
ಈಗ ನಮ್ಮ ಪಾತ್ರ ಸ್ವಾಗತ ಮಾಡ್ಕೊಳ್ಳೋದು, ಸಂಭಾಷಣೆ ಮಾಡೋದು ಬಹಳ ಕಷ್ಟ.
ಅಷ್ಟ್.
ಯಾಕೆ ಎದುರಿದ್ದ ಪಾತ್ರಧಾರಿಗಳು ಯಾವ ಪ್ರಶ್ನೆ ಕೇಳ್ತಾರೆ, ಯಾವ ರೀತಿಯಲ್ಲಿ ಮಾತನಾಡ್ತಾರೆ ಗೊತ್ತಾಗುದಿಲ್ಲ.
ಹ್ಮ್. ಹ್ಮ್.
ಅವ್ರು ಕೇಳಿದ್ದಕ್ಕಾಗಿ ನಾವು ಉತ್ತರ ಕೊಡ್ಲೇಬೇಕು ಆ ರೀತಿಯಲ್ಲಿ.
ಹ್ಮ್. ಹ್ಮ್. ಅದೇ ಹೆಂಗೆ ನೆನ್ಪಿಟ್ಕೋತೀರ ಅದೆಲ್ಲ ಅಂತ ನಾನು ಈಗ.
ಆ ನೆನಪು ಒಂದು ಹಿಮ್ಮೇಳದಿಂದ, ಹಿಮ್ಮೇಳ ಅಂದ್ರೆ ಭಾಗವತರು ಪದ್ಯ ಹೇಳುವಾಗ ಕೆಲವೊಂದು ಕಥೆಯ ಸಾಹಿತ್ಯ ಅಂತ ಇರ್ತದೆ, ನಮ್ಮ ಪರಿಚಯದ ಬಗ್ಗೆ ಸಾಹಿತ್ಯಗಳು, ಆ, ನಮ್ಮ ಊರಿನ ಬಗ್ಗೆ, ಯಕ್ಷಗಾನ ಪಾತ್ರದ ಸ್ಥಳದ ಬಗ್ಗೆ ಅದನ್ನು ಪದ್ಯದಲ್ಲಿ.
ಹ್ಮ್. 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 ಹ್ಮ್.
ಆವಾಗ ಪದ್ಯವನ್ನು ನಾಟ್ಯ ಮಾಡುವಾಗ ಆ ಪದ್ಯದ ಬಗ್ಗೆ ನಾವು ಆಲೈಸ್ತಾ ಇರ್ಬೇಕು, ಏನ್ ಹೇಳ್ಬೇಕು.
ಹ್ಮ್. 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 ಅದೇ.
ಕೊನೆಯ ಪಕ್ಷ ನಮಗೆ ಹೆಚ್ಚಿಗೆ ಕೊಡುವುದಕ್ಕಾಗದಿದ್ರು ಪದ್ಯದ ಅರ್ಥ ಆದ್ರೂ ಹೇಳಿ ಬರುವುದು, ಏನು ವಿಶೇಷವಾದಂತ ಅರ್ಥ ಮಾ ಹೇಳಲಿಕ್ಕೆ ಆಗದಿದ್ರು ಪದ್ಯದ ಅರ್ಥ ಆದ್ರೂ ಹೇಳ್ಬೋದು ಆ ರೀತಿಯಲ್ಲಿ.
ಹ್ಮ್. ಹಾ ಹಾ. ಹ್ಮ್. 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 ಈಗ ಪ್ರಸಂಗ ನಡಿಬೇಕಾದ್ರೆ ಹಿಂದೆ ಆ, ಹಾಡ್ ಹೇಳೋದು ಅದೆಲ್ಲ ಭಾಗವಹಿಸರು.
ಆ ಪದ್ಯ, ಭಾಗವತರು, ಚಂಡೆ, ಮದ್ದಳೆ ಎಲ್ಲ ಇರ್ತಾರೆ.
ಹ್ಮ್. ಹ್ಮ್. ಅವರೆಲ್ಲ ನಿಮಗೆ ಸಪೋರ್ಟ್ ಮಾಡ್ತಾ ಇರ್ತಾರಲ್ವಾ?
ಸಪೋರ್ಟ್ ಭಾಗವತರು ಸಾಹಿತ್ಯ, ಭಾಗವತರ ಪದ್ಯ ಹೇಳುವಾಗ
ಹ್ಮ್. ಹ್ಮ್. ಹ್ಮ್.
ಬನ್ನಿ ಬನ್ನಿ ಬನ್ನಿ, ನನ್ನ ಮಗ ಅಭಿಮನ್ಯು ಗೆದ್ದಿದ್ದಾನೆ, ನನ್ನ ಮಗ ಅಭಿಮನ್ಯು ಗೆದ್ದಿದ್ದಾನೆ.
ಸಾಹಿತ್ಯ ಇರ್ತದಲ್ಲ, ಅದು ನಾವು ಕೇಳಿಕೊಂಡು ಅರ್ಥ ಹೇಳ್ಬೋದು.
ಹ್ಮ್. ಈ ಪಾತ್ರ ಮಾಡೋರ್ಗಿಂತ ಅವ್ರದ್ದೇ ಜಾಸ್ತಿ ಮಾತಿರುತ್ತೆ ಅಂತ ಅನ್ಕ ಅನ್ಸುತ್ತೆ ನಂಗ್.
ನಿಜ ನಿಜ ಅದು.
ಹಾ.
ಅಂದ್ರೆ ಅವ್ರದ್ದೇ ಪಾತ್ರ ಇರ್ತದೆ.
ಹ್ಮ್.
ಯಾಕಂದ್ರೆ ಮೇಳದಲ್ಲಿ ಒಂದನೇ ವೇಷ ಯಾರು ಕೇಳಿದ್ರೆ ಭಾಗವತರು, ಸೂತ್ರಧಾರಿ.
ಹ್ಮ್. ಫಸ್ಟಿಂದ ಕೊನೆವರೆಗೂ ಅವರೇ ಇರ್ತಾರೆ.
ಆ ಆ ಸೂತ್ರಧಾರಿಗಳು ಭಾಗವತರೆ. ಯಾರು ತಪ್ಪು ಮಾಡಿದ್ರು ಸರಿ ಮಾಡುವುದು, ಸರಿ ಹೇಳಿಕೊಡುವುದು, ರಂಗದ ನಡೆ, ಟೈಮಿಂಗ್, ಆ ಸಮಯ ಪ್ರಜ್ಞೆ ಪ್ರತಿಯೊಂದು.
ಹಾ ಹಾ. ಹೌದು. ಹ್ಮ್. ಪ್ರತಿಯೊಂದು ಪಾತ್ರದ್ದು ಅವ್ರಿಗೂ ಗೊತ್ತಿರುತ್ತೆ. ಹ್ಮ್.
ಈಗ ಭಾಗವತರಿಗೆ ಕತೆ ಗೊತ್ತಿರ್ತದೆ, ಪದ್ಯ ಗೊತ್ತಿರ್ತದೆ, ಸ್ಟೋರಿ ಎಲ್ಲ ಭಾಗವತರಿಗೆ ಗೊತ್ತಿರ್ತದೆ.
ಹ್ಮ್ ಹ್ಮ್
ಪಾತ್ರಧಾರಿಗಳು ಏನೇ ಗೊತ್ತಿಲ್ಲದಿದ್ರು ಕಲಾವಿದರಿಗೂ ಕೇಳ್ತಾರೆ, ಹಿರಿಯ ಕಲಾವಿದರಿಗೂ ಹಾಗೂ ಭಾಗವತರನ್ನು ಕೇಳ್ತಾರೆ, ಕೇಳಿ ತಿಳ್ಕೊಳ್ತಾರೆ.
ಹ್ಮ್
ಮತ್ತು ಕೆಲವೊಂದು ಪೂರ್ವ ಸಿದ್ಧತೆ, ನಾವು ಹೀಗೆ ಮಾಡ್ತೇವೆ, ನೀವು ಈ ರೀತಿಯಲ್ಲಿ ಪದ್ಯ ಹೇಳ್ತೀರಿ, ನಾವು ಈ ರೀತಿ ಪದ್ಯ ಬಳಸ್ತೇವೆ, ನಾವು ಈ ರೀತಿಯಲ್ಲಿ ಮಾತನಾಡ್ತೇವೆ, ಇಂತಿಷ್ಟಕ್ಕೆ ಇಂಥ ಇಂಥ ಪದ್ಯ, ಆ ರೀತಿಯಲ್ಲಿ.
ಹ್ಮ್ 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 ಈಗ ನಮ್ಮ ವೀಕ್ಷಕರಿಗೋಸ್ಕರ ನಿಮ್ಗೆ ಚಿಕ್ಕದಾದ್ರೂ ನಮ್ಮೊಂದು ಡೈಲಾಗ್ ಹೇಳ್ಬೋದಾ? ಸಂದರ್ಭ ಸಹಿತ ಒಂಚೂರು ಆ, ಸಂದರ್ಭ ಹೇಳಿ ಒಂದ್ ಡೈಲಾಗ್.
<laughs> ಹೌದು. ಆ
ನಿಮ್ಗೆ ಆ ವೇಷದಲ್ಲಿ ಆ ಇದು ಬರ್ದೇ ಇರ್ಬೋದು, ಒಂಚೂರು.
ಹ್ಮ್ ಹೌದೌದು. ಈಗ ವೇಷ ಕಟ್ಟಿದಾಗ್ಲೇ ಮಾತ್ರ ಸ್ವಲ್ಪ ಮಾತಾಡುವಾಗ ನಮಗೆ ಅದು ಒಗ್ಗುತ್ತೇವೆ ಅದಕ್ಕೆ.
ಹಾ, ಹೌದು. ಆ ಹ್ಮ್ ಹ್ಮ್ ಹೌದು, ಸೃಷ್ಟಿ ಆಗಿರುತ್ತೆ.
ಎಂತಕ್ಕಂದ್ರೆ ವಾತಾವರಣ ಸೃಷ್ಟಿಯಾಗಿರ್ತದೆ. ವಾತಾವರಣ ಸೃಷ್ಟಿಯಾಗಿದ್ದಾಗ ಮಾತಾಡೋದು ಸುಲಭ. ಈಗ ವೇಷ ಕಟ್ಟದೆ ಹೀಗೆ ಮಾತಾಡೋದು ಅಂತ ಹೇಳಿದ್ರೆ ಬಹಳ ಕಷ್ಟ.
ಕಷ್ಟ.
ಅದ್ರ ನೀವು ಕೇಳಿದಕ್ಕಾಗಿ ಒಂದು ತುಣುಕು ಹೇಳ್ಬೋದು.
ಹ್ಮ್
ಆ ತಾಯಿ ಸನ್ನಿವೇಶ ಅಭಿಮನ್ಯು ಕಾಳಗದಲ್ಲಿ,
ಹ್ಮ್
ಆ, ತಾಯಿ ತಡೆಯುವಂತ ಸನ್ನಿವೇಶ ಕುರುಕ್ಷೇತ್ರ ಭವರ, ಆ ಅಭಿಮನ್ಯು ಹೋಗುವಂತ ಸನ್ನಿವೇಶ.
ಹ್ಮ್
ಆ ಹೋಗುವ ಮುಂಚಿತವಾಗಿ ತನ್ನ ಶಿರವನ್ನು ಕಡಿದು ಹೋಗಂತ ತಾಯಿ ಹೇಳುವಾಗ ಆ ಅಭಿಮನ್ಯುಗೆ ಯೋಚನೆ ಮಾಡಿ, ಅಂದ್ರೆ ಎಂತ ಸಂಕಷ್ಟ ಬಂತು ಎನ್ನುವುದಾಗಿ ದುಃಖಿಸುವಂತ ಒಂದು ಸನ್ನಿವೇಶ.
ಹ್ಮ್ ಹ್ಮ್
ಹೋಗಲೇಬೇಕು, ತಾಯಿ ಮಾತನ್ನು ಮೀರುವಾಗಿಲ್ಲ ಆ ರೀತಿಯಲ್ಲಿ. ಆ ಅದರಲ್ಲಿ ಒಂದು ಕೊನೆ ಡೈಲಾಗ್ ಹೇಳೋದಾದ್ರೆ, ಆ ಕುರುಕ್ಷೇತ್ರ ನಗರದಲ್ಲಿ ಬವರ ನಡೀತದೆ, ಬವರ ನಡೆದೇ ನಡೆಯುತ್ತದೆ,
ಹ್ಮ್
ತಾಯಿ, ಎದುರಾದಂತ ನೀವು ಸಾವಿನ ಭೀತಿಯಿಂದ ತಡೀತಾ ಇದ್ದೀರಮ್ಮ, ಇದು ಸರಿಯೇನಮ್ಮ?
ಬವರವಾದ
ಒಂದು ಸಾಮಾನ್ಯ ಹೆಣ್ಣಿನ ನೆಲೆಯಲ್ಲಿ ನಿಂತು ಆಲೋಚನೆ ಮಾಡ್ತಾ ಇದ್ದೀರ ತಾಯಿ. ನೀವೊಂದು ಸಾಮಾನ್ಯದವರ ತಾಯಿ. ಅಲೌಕಿಕ ಶಕ್ತಿ ಸಂಪನ್ನತೆ ಕೊಡುತ್ತಾ ಮಂಗಳಾಂತಕ ವೀರ ಪತಂಗ ಗರುಡ ತುಂಗ ರಿಪುವ ರಂಗ ಅಂಗನ ಪ್ರಿಯಂಗ ಪಿತಕಲಿಂಗ ಮರ್ದನ ಅಮಿತಕನ ಭಂಗ ಶ್ರೀ ನರಸಿಂಹ ಮೂರ್ತಿ ರಾಕ್ಷಸ ಶ್ರೀಕೃಷ್ಣ ಪರಮಾತ್ಮನ ಮುದ್ದಿನ ಮಹಿಳೆ ಅಲ್ವೇನಮ್ಮ? ಅಷ್ಟೇ ಯಾಕಮ್ಮ, ಯುದ್ಧ ಎಂದ್ರೆ ಹಬ್ಬ ಎಂದು ತಿಳಿದುಕೊಂಡು ಭೂಲೋಕ ಭೂಲೋಕ ಸುರಲೋಕ ಜನಲೋಕ ಮಹಾಲೋಕ ಸತ್ಯಲೋಕ ತಪೋಲೋಕ ಅತಳ ವಿತಳ ಸುತಳ ತಳತಳ ರಸತಳ ಮಾತಳ ಪಾತಾಳ ಚತುರ್ದಶ ಭುವನಗಳಿಗೆ ಸಮರ್ಥ ಯಾರೂ ಎನ್ನುವುದಾಗಿ ಪ್ರಶ್ನೆ ಹುಟ್ಟಿದಾಗ ಪಾರ್ಥ ಎನ್ನುವುದಾಗಿ ಉತ್ತರ.
ಹೇಳ್ತೇನೆ. ಅದೇ ರೀತಿಯಲ್ಲಿ ಒಂದು ರೀತಿಯಲ್ಲಿ ಹೇಳ್ಬೋದು ಅಷ್ಟೇ.
ಹ್ಮ್ ಹ್ಮ್ ನಾನು ಅದನ್ನ ಹೇ- ಕೇಳ್ಬೇಕಾದ್ರೆ ನಮ್ಗೆ ಒಂಥರ ಅನ್ಸುತ್ತೆ ಅದು.
ಹೌದೌದೌದು.
ಆ ಆ ಮೇಳ ನಡಿಬೇಕಾದ್ರೆ ಅದ್ರ ಸೌಂಡು ಅದೆಲ್ಲ ಕೇಳಿದ್ರೆ ನನ್ಗೆ ಎಷ್ಟೋ ಸಲ ಆ ಅದು ಎಷ್ಟು ಎಷ್ಟು ಕುಣಿದು ಅಷ್ಟು ಎನರ್ಜಿ ಹೆಂಗ್ ಇಟ್ಕೋತಾರೆ ಅಂತ ನಂಗೆ ಆಶ್ಚರ್ಯ ಆಗ್ತಿರತ್ತೆ ನಿಮ್ದೆಲ್ಲ ನೋಡಿ.
ಹಾ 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 ಹೌದೌದು ಹೌದು. ಘಟನೆಗಳು, ಕಹಿ ಘಟನೆಗಳು ತುಂಬಾ ಉಂಟು.
ಹ್ಮ್
ಜ- ಯಕ್ಷಗಾನ ಕಲಿಕೆಯಲ್ಲಿ ಹಾಗೆ ಸಿಹಿ ಘಟನೆಗಳು, ಕಹಿ ಘಟನೆಗಳು ಬರ್ತಾ ಇರ್ತದೆ.
ನಿಮ್ಗೆ ಯಾವತ್ತಾದ್ರೂ ಬೇಡ ಈ ಮೇಳದು ಆಟಗಳು ಬೇಡ ಬೇಡ ಅಂತ ಅನ್ಸಿದ್ದುಂಟ?
ಆ ಮೊದಲಿಗೆಲ್ಲ ಬಾಲಗೋಪಾಲ ಮಾಡುವಾಗ ತುಂಬಾ ಕಷ್ಟ ಆಗ್ತಿತ್ತು.
ಹ್ಮ್ ಹ್ಮ್
ಆಮೇಲೆ ಇಂಟ್ರೆಸ್ಟ್, ಎಂತಕ್ಕಂದ್ರೆ ಪ್ರತಿಯೊಬ್ಬ ಕಲಾವಿದರು ನೋಡಿ ನಾನು ಅದೇ ತರ ಮಾಡ್ಬೇಕು, ಅದೇ ತರ ಕಲಿಬೇಕು, ಇಂಟ್ರೆಸ್ಟ್ ತುಂಬಾ ಹೆಚ್ಚಿಗೆ ಆಗ್ತಾ ಉಂಟು.
ಹ್ಮ್ ಹ್ಮ್
ಹಾಗಾಗಿ
ಈಗ ಆಟನ ವೃತ್ತಿಯಾಗಿ ತಗೊಂಡಿದ್ದ ಮೇಲೆ ನಿಮ್ ಜೀವನಕ್ಕೆ ಅದಕ್ಕೆಲ್ಲ ತೊಂದರೆ ಏನಾಗಿಲ್ಲ?
ಹ್ಮ್ ಇಲ್ಲ, ಏನು ಸಮಸ್ಯೆ ಆಗಲಿಲ್ಲ.
ಏನ್?
ನಮಗೀಗ ಗೊತ್ತಾಗುದಿಲ್ಲ, <laughs> ಫ್ಯಾಮಿಲಿಯಿಂದ ಸಮಸ್ಯೆ ಯಾವುದು ಬರಲಿಲ್ಲ.
ಹ್ಮ್ ಹ್ಮ್
ಆ ಏನು ಸಮಸ್ಯೆ ಇಲ್ಲ. ಯಕ್ಷಗಾನ ವೃತ್ತಿಯಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ.
ಹ್ಮ್
ಅದನ್ನ ನಾವು ಸರಿಯಾಗಿ ಸದುಪಯೋಗ ಮಾಡಿಕೊಂಡ್ರೆ ಯಾವುದೂ ಸಮಸ್ಯೆ ಇಲ್ಲ.
ಸಮಸ್ಯೆ ಇಲ್ಲ.
ಹಾ, ದುರುಪಯೋಗ ಮಾಡಿಕೊಂಡ್ರೆ ಸಮಸ್ಯೆ ಉಂಟು.
ಹ್ಮ್
ಆ ರೀತಿಯಲ್ಲಿ ಕಲಾವಿದನಿಗೆ ಯಕ್ಷಗಾನ ಕಲೆ ಎನ್ನುವುದು ಮಾರಕ ಅಲ್ಲ, ಕಲಾವಿದನಿಗೆ ಕಲಾವಿದನೇ ಮಾರಕ ಆಗ್ಬೇಕು ಬಿಟ್ರೆ, ಅವನ ಬದುಕಿಗೆ ಅವನೇ ಮಾರಕ ಆಗ್ಬೇಕು ಆಗ್ಬೇಕು ಬಿಟ್ರೆ ಯಕ್ಷಗಾನ ಎನ್ನುವುದು ಮಾರಕ ಅಲ್ಲ.
ಹ್ಮ್ ಹ್ಮ್ ಮಾರ್ಕಲ್ಲ.
ಹಾ, ಪೂರಕವಾಗಿ ಇರ್ತದೆ.
ಹ್ಮ್ ಹುಷಾರಿಲ್ಲ ಅಂದಾಗ ಯಾವ ತರ ರಜಾ ತಗೋತೀರಾ, ಏನ್ ಮಾಡ್ತೀರಾ?
ಆ ಆರಾಮಿಲ್ಲ ಅಂದಾಗ ಒಂದು ಕಾಲ್ ಮಾಡಿ ಹೇಳ್ತೇವೆ.
ಹ್ಮ್ ಹ್ಮ್
ಆ ಬೇರೆ ಎಂತ ಫಂಕ್ಷನ್ ಇರುವಾಗ ರಜೆ ಒಂದು ಎರಡು ದಿವಸ ಮುಂಚೆ ಹೇಳ್ಬೇಕು ನಾವು. ಎರಡು ದಿವಸ ಮುಂಚೆ ಭಾಗವತರು, ಮ್ಯಾನೇಜರು, ಯಜಮಾನರು ಅವರಿಗೆಲ್ಲ ತಿಳಿಸ್ಬೇಕು ನಾವು, ತಿಳಿಸ್ಲೇಬೇಕು ಆ ರೀತಿಯಲ್ಲಿ.
ಹ್ಮ್ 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 ತಿಳಿಸ್ಬೇಕು. ಹ್ಮ್ ಹ್ಮ್ ಈ ಮೇಳಗಳು, ಈ ಆಟಗಳೆಲ್ಲ ಯಾವ ಸೀಸನ್ ಅಲ್ಲಿ ಇರುತ್ತೆ? ಅಂದ್ರೆ ಮಳೆಗಾಲದಲ್ಲಿ ಇರುತ್ತಾ, ಬೇಸಿಗೆಗಾಲದಲ್ಲಿ?
ಬೇಸಿಗೆ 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 ಬೇಸಿಗೆಗಾಲದಲ್ಲಿ
ಬೇಸಿಗೆಗಾಲದಲ್ಲೇ ಇರುತ್ತೆ. ಅಂದ್ರೆ ನಾನ್ ಕೇಳ್ದಂಗೆ ಆರು ತಿಂಗಳು ಕಂಟಿನ್ಯೂ ಇರುತ್ತೆ, ಆರು ತಿಂಗಳು ರಜಾನೇ ಇರುತ್ತೆ ಅಂತ.
ಕಂಟಿನ್ಯೂ ಆರು ತಿಂಗಳು ರಜೆ ಇರ್ತದೆ.
ಹ್ಮ್
ರಜೆ ಅಂದ್ರೆ ಈಗ ನಾವು ಆಟಕ್ಕೆ ಹೋಗ್ತೇವೆ, ಬಾಂಬೆ, ಬೆಂಗಳೂರು, ಹಾ ಇಲ್ಲೆಲ್ಲ ಆಟಕ್ಕೆ ಹೋಗ್ತೇವೆ.
ಹ್ಮ್ ಹೌದಾ? ಹಾ. ಹ್ಮ್
ಆ, ನಾನು ಟೀಮಿಗೆ ಹೋಗ್ತೇನೆ. ಟೀಮ್
ಹ್ಮ್ ನಿಮ್ ಮೇಳದಿಂದಾನೇ ಕರ್ಕೊಂಡು ಹೋಗ್ತಾರೆ?
ಮೇಳದಿಂದಲ್ಲ, ಟೀಮ್ ಮಾಡ್ತಾರೆ.
ಹಾ. ಹ್ಮ್
ಆ, ಕೆಲವರು ಟೀಮ್ ಮಾಡ್ತಾರೆ, ಇಂತಿಂಥ ಪ್ಲೇಸಿಗೆ ಟೀಮ್ ಒಂದು ಮೂರು ತಿಂಗಳು ಆ ಥರ ಎಲ್ಲ ಟೀಮ್ ಮಾಡ್ತಾರೆ.
ಹ್ಮ್ ಹ್ಮ್ ಮೂರ್ ಮೂರ್ ತಿಂಗಳು ಹೋಗ್ತೀರಾ ನೀವು?
ಹೌದೌದು, ಆ ರೀತಿಯಲ್ಲೆಲ್ಲ.
ಹಾ. ಅಂದ್ರೆ ಮಳೆಗಾಲದಲ್ಲಿ ಬೇರೆ ಊರುಗಳೆಲ್ಲ ಹೋಗಿರ್ತೀರ?
ಹೌದು, ವೃತ್ತಿ ಎಂತಕ್ಕಂದ್ರೆ ಅಲ್ಲೆಲ್ಲ ಬಾಂಬೆಯಲ್ಲಿ, ಬೆಂಗಳೂರಲ್ಲಿ ಸ್ಟೇಜ್, ಮಳೆಗಾಲ ಮಳೆ ಸಮಸ್ಯೆ ಆಗುದಿಲ್ಲ.
ಹ್ಮ್ ಸ್ಟೇಜ್ ಇರುತ್ತೆ. ಹಾ ಹಾ ಹಾ.
ಸ್ಟೇಜ್ ಇಲ್ಲಿ ಯಕ್ಷಗಾನ ಅಂದ್ರೆ ರಂಗಸ್ಥಳ ಎಲ್ಲ ಇರ್ತದೆ, ಓಪನ್ ಪ್ಲೇಸ್, ಅಲ್ಲೆಲ್ಲ ಆಗಲ್ಲ, ಸ್ಟೇಜ್ ಪ್ರೋಗ್ರಾಮ್ ತೊಂದರೆ ಆಗುದಿಲ್ಲ ಆ ರೀತಿಯಲ್ಲಿ.
ಹ್ಮ್ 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 ಸ್ಟೇಜ್ ಮೇಲೆ ಇರುತ್ತೆ. ಹಾ ಹಾ ಹಾ. ಯಾವ್ಯಾವ ಊರುಗಳಿಗೆಲ್ಲ ಹೋಗಿದ್ರಿ ನೀವು ಓಡಾಟ ಅಂದ್ರೆ?
ನಾನು ಬಾಂಬೆ, ಬೆಂಗಳೂರು, ಬಾಗಲಕೋಟೆ, ಆ, ಬೆಳಗಾವಿ ಎಲ್ಲ ಕಡೆ ಹೆಚ್ಚಿನ.
ಹ್ಮ್ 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 ಈ ಮಳೆಗಾಲದಲ್ಲೆಲ್ಲ ಜಾಸ್ತಿ ಹೊರಗಡೆ ಹೋಗೋದೇ ಇರುತ್ತೆ, ಹೊರಗಡೆ ತಿರ್ಗಾಡೋದೇ ಇರುತ್ತೆ
ಹಾ, ತುಂಬ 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 ಹೊರಗಡೆ ತಿರುಗಾಟ. ಹೌದು, ತುಂಬ ಹೊರಗಡೆ ತಿರುಗಾಟ, ಒಂಥರ ಟೂರ್ ಇದ್ದಾಗೆ.
ಟೂರ್ ಇದ್ದಾಗೆ. ಅಂದ್ರೆ ಟೀಮ್ ಯಾರು ರೆಡಿ ಮಾಡ್ತಾರೆ ಇದನ್ನೆಲ್ಲ?
<laughs> ಟೀಮ್ ಅಂದ್ರೆ ಕೆಲವೊಂದು ಮೇಳದ ಮುಖ್ಯ ಕಲಾವಿದ್ರ ಟೀಮ್ ರೆಡಿ ಮಾಡ್ತಾರೆ.
ಹ್ಮ್
ಅವ್ರದ್ದೇ ಒಂದು ಟೀಮ್, ಅವರಿಗೆ ಎಷ್ಟು ಜನ ಕಲಾವಿದ್ರು ಬೇಕು ಆಯ್ಕೆ ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್
ಅದಕ್ಕೊಂದು ಅವ್ರದ್ದೇ ಆದೊಂದು ಹೆಸರು ಕೊಡ್ಕೊಳ್ತಾರೆ, ಅಥವಾ ಅವ್ರ ಮೇಳದ್ದೇ ಒಂದು ದೇವರದ್ದು ಹೆಸರು ಹಾಕೊಳ್ತಾರೆ.
ಹ್ಮ್ ಹ್ಮ್
ಟೀಮ್ ವರ್ಕ್ ಟೀಮ್ ಮಾಡ್ಕೊಳ್ತಾರೆ. ಅವ್ರ ಕಾಂಟ್ಯಾಕ್ಟ್ ಮೇಲೆ ಆಟ ಬುಕ್ ಮಾಡ್ಕೊಳ್ತಾರೆ, ಬುಕ್ ಮಾಡ್ಕೊಳ್ತಾರೆ.
ಆಟಗಳು ಬುಕ್ ಮಾಡ್ತಾರೆ. ಅಲ್ಲಿ ಅವಾಗ ಹೋದ್ರೂ ಪ್ರತಿದಿನನೂ ಇರುತ್ತಾ?
ಹಾ, ಅಲ್ಲೂ ಹಾಗೆ ಒಂದು ಕೆಲವು ದಿವಸ ಮಧ್ಯ ಮಧ್ಯೆ ರಜೆ ಇರ್ತದೆ, ಅಲ್ಲಿ ಉಳಿಯುವುದಕ್ಕೆಲ್ಲ ವ್ಯವಸ್ಥೆ ಇರ್ತದೆ, ತೊಂದರೆ ಇಲ್ಲ.
ಹ್ಮ್. ಹಾ. ಹ್ಮ್ ನೀವು ಒಬ್ರೇ ಹೋಗ್ತೀರಾ, ಫ್ಯಾಮಿಲಿ ಯಾರು ಜೊತೆಗೆ ಇರ್ತೀರಾ?
ಇಲ್ಲ, ಒಬ್ರೊಬ್ರು ಹೋಗ್ತೇವೆ, ಒಬ್ರೆ.
ಒಬ್ರೇ.
ಎಂತಕ್ಕಂದ್ರೆ ನಾವು ಒಳ್ಳೆ ಇರುವುದಲ್ಲ, ಹಾಗಾಗಿ ಸಮಸ್ಯೆ ಆಗುತ್ತೆ.
ಹ್ಮ್ ಹ್ಮ್ ನಿಮ್ ಮದ್ವೆ ಏನು?
ಇಲ್ಲ, ಮದುವೆ ಆಗ್ಲಿಲ್ಲ.
ಮದ್ವೆ ಆಗ್ಲಿಲ್ಲ ಏನು?
<laughs> ಇಲ್ಲ, ಆ, ಅಣ್ಣನಿಗೆ ಒಬ್ಬನಿಗೆ ಮದುವೆ ಆಯ್ತು.
ಹ್ಮ್. ನೀವು ಮೂರ್ ಜನ ಮಕ್ಕಳಲ್ಲ?
ನಾವು ನಾಲ್ಕು ಜನ, ನಾ ಕೊನೆ ಕೊನೆ.
ನಾಲ್ಕು ಜನ. ನೀವು ಕೊನೆಯವರು.
ಹೌದು.
ನೀವು ಅವ್ರ ಅವರೆಲ್ಲ ಯಕ್ಷಗಾನಲ್ಲೇ ಇದ್ರಾ?
ಇಲ್ಲ ಇಲ್ಲ, ಯಾರು, ನಾನು ಒಬ್ಬನೇ ಯಕ್ಷಗಾನ ಸೇರ್ಕೊಳ್ಳೋದು.
ನೀವೊಬ್ರೆ?
ನಮ್ಮ ಹಿನ್ನೆಲೆಯೂ ಯಾರಿಲ್ಲ, ನಮ್ಮ ಬ್ಯಾಕ್ಗ್ರೌಂಡಲ್ಲೂ ಯಾರು ಪೂರ್ವಜರು ಯಾರು ಯಕ್ಷಗಾನಕ್ಕೆ ಹೋಗ್ಲಿಲ್ಲ.
ಹ್ಮ್ ಹ್ಮ್ ನೀವು ಮಾತ್ರ, ನೀವು ಮಾತ್ರ.
ನಮ್ಮ ಫ್ಯಾಮಿಲಿಯಲ್ಲಿ ನಾನೇ ಮೊದಲು, ನಾನು ಮಾತ್ರ ನಮ್ಮ ಫ್ಯಾಮಿಲಿ.
ಹಾ. ಅಂದ್ರೆ ಈಗ ಆಟಕ್ಕೆ ಈ ಟ್ರೈನಿಂಗ್ ಎಲ್ಲ ಕರ್ಕೊಂಡು ಹೋಗ್ತಿದ್ರಲ್ಲ, ನಿಮ್ಮನ್ನ ಒಬ್ಬರನ್ನೇ ಕರ್ಕೊಂಡು ಹೋಗ್ತಿದ್ರ?
ಹ.
ನಿಮ್ಮ ಅಣ್ಣ ತಮ್ಮ ಯಾರು ಬರ್ಲಿಲ್ವಾ ಅವಾಗ?
ಟ್ರೈನಿಂಗ್ ಈಗ ಟ್ರೈನಿಂಗ್ಗೆ ನನಗಿಂತ ಮೊದಲು ನನ್ನ ದೊಡ್ಡವನು ಹಿರಿಯಣ್ಣ ಆ, ಕೇಶವ ಅಂತ, ಅವನು ಹೋಗಿದ್ದ ಯಕ್ಷಗಾನ ಕಲಿಯೋಕೆ ಹೋಗಿದ್ದ, ವೇಷ ಮಾಡಿದ್ದ ಮೊದಲು.
ಹಾ. ಹ್ಮ್. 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 ಹಾ. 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 ಹಾ.
ಮತ್ತೆ ಆಮೇಲೆ ಅವನು ಕೈದ್ ಮಾಡ್ದ, ಅವನು ಕೈದ್ ಮಾಡಿದ್ಮೇಲೆ ನಾನು ಹೋಗು ಸ್ಟಾರ್ಟ್ ಮಾಡಿದೆ.
ಹ್ಮ್. ಕ್ರಿಯೇಟ್ ಮಾಡಿದ್ರು.
ಹಾ, ಅವ ಕೆಲವೊಂದು ವೇಷ ಎಲ್ಲ ಮಾಡಿದ ಮೊದಲು.
ಹ್ಮ್. ಅವ್ರು ಬೇರೆ ಬೇರೆ ಕೆಲಸದಲ್ಲಿದ್ದಾರೆ.
ಈಗ ಅವರು ಮರ ಕೆಲಸ, ಇಬ್ರು ಮರ ಕೆಲಸ ಇದ್ದಾರೆ, ಕೆಲಸದಲ್ಲಿದ್ದಾರೆ.
ಮರ ಹ್ಮ್ ಹ್ಮ್.
ಯಕ್ಷಗಾನ ಫೀಲ್ಡಲ್ಲಿ ನಾನು ಒಬ್ಬನೇ ಒಬ್ಬರೇ ಒಬ್ಬರೇ
ನೀವೊಬ್ಬರೇ ಇರೋದು. ಒಟ್ಟು ಪ್ರ ಪ್ರತಿ ವರ್ಷ ಪೂರ್ತಿ ನಿಮ್ ಕೆಲಸ ಇದೇ ಇರುತ್ತೆ ಯಕ್ಷಗಾನದ ಇರ್ತದೆ.
ಇರ್ತದೆ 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 ಇರ್ತದೆ. ಹಾ, ಕೆಲವೊಂದು ಇಲ್ಲ ಇಲ್ಲ ಆ, ಎಲ್ಲಾದ್ರೂ ಇಲ್ಲದಿದ್ದರು ಇಲ್ಲದಿರುವಂತ ಕಲಾವಿದ್ರು ಆ, ಚಿಕ್ಕ ಮೇಳ ಅಂತ ಮಾಡ್ತಾರೆ.
ಯಾವತ್ತು ಕಲೆ ಕೈ ಯಾವತ್ತು ಕೈ ಕೊಟ್ಟಿಲ್ಲ. ಹ್ಮ್. ಹ್ಮ್.
ಕೆಲವರು ಸ್ಟ್ಯಾಂಡರ್ಡ್ ಆಗಿ ಮಾಡ್ತಾರೆ, ಒಳ್ಳೆ ರೀತಿಯಲ್ಲೇ ಮಾಡ್ತಾರೆ ಚಿಕ್ಕ ಮೇಳ ಅಂತ.
ಹ್ಮ್.
ಆ, ಮನೆ ಮನೆಗೆ ಹೋಗಿ ಯಕ್ಷಗಾನ ಮಾಡುವುದು ಚಿಕ್ಕ ಮೇಳ ಅಂತ ನೀವು ಕೇಳಿರ್ಬೋದು.
ಹ್ಮ್. ಹಾ ಹಾ ಮನೆಗೆ ಹೋಗ್ತಾರೆ.
ಆ, ಊರ್ ಕಡೆ ಮನೆ ಮನೆಗೆ ಹೋಗಿ ಒಳ್ಳೆ ವ್ಯವಸ್ಥೆ, ಕೆಲವರಲ್ಲಿ ಹೆಚ್ಚಿನ ಜನ ವ್ಯವಸ್ಥಿತವಾಗಿ ಮಾಡ್ತಾರೆ, ಏನು ಅದರಲ್ಲಿ ಲೋಪ ಇಲ್ಲ.
ಹ್ಮ್. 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 ಅಂದ್ರೆ ಒಂದು ಮೂರು ನಾಲ್ಕು ಜನ ಮಾತ್ರ ಹೋಗ್ತಾರೆ ಅಲ್ಲ?
ಬದುಕುವುದಕ್ಕೆ ಬದುಕುವುದಕ್ಕೆ ಆ, ಹೌದು, ಆ, ಒಂದು ನಾಲ್ಕೈದು ಜನ ಇರ್ತಾರೆ, ಅವ್ರದ್ದೊಂದು ಟೀಮ್ ಮಾಡ್ಕೊಳ್ತಾರೆ.
ಹ್ಮ್. ಹ್ಮ್.
ಆರು ಗಂಟೆಯಿಂದ ಸಂಜೆ ಹತ್ತು ಗಂಟೆ ತನಕ ಹಾಗೆ ಒಂದೊಂದು ಸಣ್ಣ ಸಣ್ಣ ಪ್ರಸಂಗದ ತುಣುಕುಗಳು.
ಹ್ಮ್. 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 ಎಷ್ಟೊತ್ತು ಮಾಡ್ತೀರಾ ಮನೆಗಳಿಗೆ ಹೋದಾಗ?
ಮನೇಲಿ ಒಂದು ಐದೈದು ನಿಮಿಷ, ಕೆಲವರು ಮನೆಯಲ್ಲಿ ಹೇಳ್ತಾರೆ ಒಂದು ಇಂಚಿಷ್ಟೊತ್ತು ಮಾಡಿ ಅಂತ, ಕಾಲು ಗಂಟೆ ಹೊತ್ತು ಅವರೆಲ್ಲ ಹಾಗೆ ಮಾಡ್ತಾರೆ.
ಹ್ಮ್. ಹಾ ಹಾ. ಹಾ. ಹ್ಮ್.
ಕೆಲವರು ಆಟ ಇದ್ದವರೆಲ್ಲ ಆಟಕ್ಕೆ ಹೋಗ್ತಾರೆ, ಯಕ್ಷಗಾನ ಇದ್ದವರೆಲ್ಲ ಟೀಮ್ ಇದ್ದವರೆಲ್ಲ ಟೀಮ್ ಹೋಗ್ತಾರೆ.
ಹ್ಮ್. ಹ್ಮ್.
ಆದ್ರೆ
ಈ ಹರಕೆ ಎಲ್ಲ ಹೊರ್ತಾರಲ್ಲ, ಹರಕೆ ಹೊತ್ತಿ ಆಟ ಆಡಿಸ್ತಾರೆ.
ಹ್ಮ್ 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 ಹರಕೆ ಅಂತ ಹೇಳಿದ್ರೆ ಆ, ಈಗ ಅವ್ರ ಫ್ಯಾಮಿಲಿಯಲ್ಲಿ ಯಾವ್ದಾದ್ರು ಒಂದು ತೊಂದರೆ ಇದ್ದಾಗ ತೊಂದರೆ ಇದ್ದಾಗ ಆ, ಆ ತ- ಆ, ದೇವಸ್ಥಾನ ತೊಂದರೆ ಇದ್ದಾಗ ಬೆಳಕಿನ ಸೇವೆ ಅಂತ ಹೇಳ್ತಾರೆ.
ಯಾ ಏನಕ್ಕೋಸ್ಕರ ಹರಕೆ ಹೊತ್ತಿರ್ತಾರೆ? ಹ್ಮ್. ಆ ದೇವಸ್ಥಾನಕ್ಕೆ ಹರಕೆ ಹೊತ್ತಿರ್ತಾರೆ. ಹ್ಮ್.
ಬೆಳಕಿನ ಸೇವೆ ಕೊಡ್ತೇವೆ ಅನ್ನೋದಾಗಿ ಕೆಲವರೆಲ್ಲ ಹರಕೆ ಅವರು ಏನು ಯೋಚನೆ ಮಾಡಿರ್ತಾರೋ ಆ ಕಾರ್ಯ ಆದ್ಮೇಲೆ, ಈಗ ಮನೆ ಕಟ್ಟಬೇಕಂತ ಆಲೋಚನೆ ಮಾಡಿರ್ತಾರೆ, ಅವ್ರ ಮನೆ ಕಟ್ಟಿ ಆದ್ಮೇಲೆ ಹಾ ನಮ್ಮ ಕೆಲಸ ಆಯ್ತು ಎನ್ನುವುದಾಗಿ ಅದಕ್ಕೆ ಪೂರಕವಾಗಿ ಬೆಳಕಿನ ಸೇವೆ ಯಕ್ಷಗಾನ ಆಟ ಆಡಿಸ್ತಾರೆ.
ಹ್ಮ್. ಹ್ಮ್. ಆದ್ಮೇಲೆ. ಕಟ್ಟ ಮೇಲೆ. ಹ್ಮ್. ಯಕ್ಷಗಾನ.
ಆ- ಅದೇ ರೀತಿಯಲ್ಲಿ ಅವರವ್ರಿಗೆ ಏನು ಕಷ್ಟ ಇರ್ತದೋ ಯಾವ್ದು ಯಾವುದೇ ಇದ್ರು ಒಂದು ಹರಕೆ ಹೊತ್ಕೊಂಡು ಆಟ ಆಡಿಸೋದು ಸಂಪ್ರದಾಯ ಅಷ್ಟೇ.
ಹ್ಮ್. ಅಷ್ಟೇ ಅಷ್ಟೇ. ಹಾ.
ಆ ಆ ರೀತಿಯಲ್ಲಿ ಮತ್ತೆ ಅವ್ರ ನಂಬಿಕೆಗೆ ಬಿಟ್ಟಿದ್ದು, ಅದು ನಂಬಿಕೆ.
ಅದು ಹ್ಮ್ ಮನೆ.
ಕೆಲವರೆಲ್ಲ ಪ್ರತಿ ವರ್ಷ ಆಟ ಆಡಿಸ್ತಾರೆ ಆ ರೀತಿಯಲ್ಲಿ.
ಹ್ಮ್. ಈ ಮೇಳಗಳಲ್ಲಿ ನಾನ್ ಕೇಳ್ದಂಗೆ ಎಷ್ಟೋ ವರ್ಷಗಳಿಗೂ ಬುಕ್ ಆಗಿರುತ್ತೆ.
ಹೌದೌದು, ತುಂಬಾ ತುಂಬಾ ಹೌದು.
ಹತ್ತತ್ತು ವರ್ಷ ಇಪ್ಪತ್ತು ವರ್ಷಕ್ಕೆಲ್ಲ ಬುಕ್ ಆಗಿರುತ್ತೆ.
ಈಗ ಮಂದಾರ್ತಿ ಮಾರಣಕಟ್ಟೆ ಎಲ್ಲ ಎಲ್ಲಿವರೆಗೆ ಅಂತ ಹೇಳಿದ್ರೆ, ಈಗ ನಾನು ಹರಕೆ ಹೊತ್ಕೊಂಡ್ರೆ ಆ, ನನ್ನ ಮಗ ಅಲ್ಲ ನನ್ನ ಮೊಮ್ಮಗನಿಗೆ ಆಟ ನೋಡು ಸಿಗ್ತದೆ,
ಹ್ಮ್. ಹ್ಮ್. ಅಬ್ಬಾ ಅಬ್ಬಾ.
ಅಷ್ಟು ಬುಕ್ ಇರ್ತದೆ.
ಒಂದ್ ಅರವತ್ತ ಐವತ್ತು ಅರವತ್ತು ವರ್ಷ ಬುಕ್ಕಿಂಗ್ ಇರುತ್ತೆ.
ಹಾ, ಅಷ್ಟು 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 ಬುಕ್ ಇರ್ತದೆ ನಾವು ಹರಕೆ ಹೊತ್ಕೊಂಡ್ರೆ ನಮ್ಮ ನೋಡೋದಕ್ಕೆ ಸಿಗುದು.
ಹ್ಮ್. ಪ್ರತಿ ದಿನ ಆಟ ಇದ್ರೂನು ಅಷ್ಟು ಬುಕ್ ಇರತ್ತೆ.
ಹೌದು, ಅಷ್ಟು ಬುಕ್ ಇರ್ತದೆ, ತುಂಬಾ ಬುಕ್ ಇರ್ತದೆ ಹಾಗೆ.
ಓ. ಅವರು ನೀವು ಪಾತ್ರ ಮಾಡಕ್ ಆಗುತ್ತಾ ಇಲ್ಲ ಅಷ್ಟು ವರ್ಷಕ್ಕೆ ಹಂಗೆ ಇರತ್ತೆ, ಹಾಗೆ ಇರತ್ತೆ.
ಆ, ಹಾಗೆ ಹಾಗೆ ತುಂಬಾ ಜನ ಇರ್ತಾರೆ ಹಾಗೆ ಹಾಗೆ.
ಹಾಗೆ ಅಷ್ಟು ಬುಕ್ಕಿಂಗ್ ಇದ್ದೇ ಇರತ್ತೆ, ನಿಜನಾ ಅದು?
ಹೌದು, ನಿಜ ನಿಜ, ತುಂಬಾ ತುಂಬಾ ಮಂದಾರ್ತಿ ಮಂದಾರ್ತಿ ಮಾರಣಕಟ್ಟೆ ತುಂಬಾ ಬುಕ್ಕಿಂಗ್ ಇದ್ದೇ ಇರ್ತದೆ, ಆ, ತೊಂದ್ರೆ ಇಲ್ಲ.
ಹೌದಾ? ಹಾ ಹಾ.
ಹಾಗಾಗಿ ಮೇಳ ಹೆಚ್ಚು ಮಾಡ್ತಿದ್ದಾರೆ.
ಹಾ.
ಮಂದಾರ್ತಿ ಹೆಚ್ಚು ಮಾಡಿದ್ರು, ಮಾರಣಕಟ್ಟೆ ಹೆಚ್ಚು ಮಾಡಿದ್ರು ಟೀಮು.
ಹಾ. ಹಾ.
ಮೊದ್ಲು ಒಂದೇ ಇದ್ದಿತ್ತು, ಆಮೇಲೆ ಎರಡು ಮಾಡಿದ್ರು, ಮೂರು ಮಾಡಿದ್ರು, ನಾಲ್ಕು ಮಾಡಿದ್ರು, ಐದು ಮಾಡಿದ್ರು.
ಹ್ಮ್. ಓ.
ಹಾಗೆ ಮಂದಾರ್ತಿ ಮಾರಣಕಟ್ಟೆಯು ಹಾಗೆ.
ಬೇಡಿಕೆ ಜಾಸ್ತಿ ಆದಂಗೆ ಕಲಾವಿದರು ಜಾಸ್ತಿ.
ಆ ಬೇಡಿಕೆ ಅಂದ್ರೆ ತೀರ್ಸ್ ತೀರಿಸಿಕೊಳ್ಳೋದಕ್ಕಾಗುದಿಲ್ಲಲ್ಲ.
ಅದೇ.
ಈಗ ಹರಕೆ ತೀರಿಸ್ಕೊಳ್ಳೋಕ್ಕೋಸ್ಕರ ಮಳೆಗಾಲವೂ ಮಾಡ್ತಿದ್ದಾರೆ.
ಹ್ಮ್.
ಓ, ದೇವಸ್ಥಾನದಲ್ಲೇನೆ.
ದೇವಸ್ಥಾನದಲ್ಲೇ. ಹಾ, ಎಂತಕ್ಕಂದ್ರೆ ಹರಕೆ ತೀರಿಸುವಂತ ಕೆಲವರಿಗೆ ಆಟ ನೋಡ್ಬೇಕು.
ಅಲ್ಲೇ ಹೋಗಿ ಮಾಡ್ಕೊಂಡ್ ಬರ್ಬೇಕು.
ಹೌದು, ಅಲ್ಲೇ ಹೋಗಿ ಮಾಡಿ. ಕೆಲವರಿಗೆಲ್ಲ ಮನೆ ಕಡೆ ವ್ಯವಸ್ಥೆ ಇರುವುದಿಲ್ಲ, ಅಂದ್ರೆ ಜಾಗ ಜಾಗ ಇರುವುದಿಲ್ಲ, ಜಾಗ ಕಡಿಮೆ ಅಂತವರೆಲ್ಲ ದೇವಸ್ಥಾನ, ಮತ್ತೆ ಖರ್ಚು ಕಡಿಮೆ ಸಿಗ್ತದೆ ಅವರಿಗೆ.
ಹ್ಮ್ ಜಾಗ ಇರೋದು, ಜಾಗ ಕಡಿಮೆ ಇರುತ್ತೆ. ಹ್ಮ್. ಹಾ, ಅಲ್ಲೇ ಇದ್ದಾಗ ಖರ್ಚಾಗ ಕಮ್ಮಿ ಆಗ್ತದೆ.
ಹಾ, ಖರ್ಚು ಕಡಿಮೆ, ಮನೆ ಕಡೆ ಎಲ್ಲ ಏನು ರೆಡಿ ಮಾಡ್ಬೇಕಂತಿಲ್ಲ.
ಹ್ಮ್. ರೆಡಿ ಮಾಡ್ಬೇಕಂತಿರಲ್ಲ.
ಹೌದು, ಖರ್ಚು ಕಡಿಮೆ ಆಗ್ತದೆ.
ಹೌದು, ಅಲ್ಲೇ ಆದ್ರೆ ಸ್ಟೇಜ್ ಮೇಲೆ ಇರುತ್ತೆ.
ಹೌದು, ಸ್ಟೇಜ್ ಎಲ್ಲ ಇರ್ತದೆ, ತೊಂದರೆ ಇಲ್ಲ.
ಸ್ಟೇಜ್ ಅಲ್ಲೇ ಮಂದಾರ್ತಿಯಲ್ಲೆಲ್ಲ.
ಹಾ, ಮತ್ತೆಲ್ಲ ಖರ್ಚು ಎಲ್ಲ ಕಡಿಮೆ ಬರ್ತದೆ, ವಿಳ್ಳೆ ಕಡಿಮೆ ಬರ್ತದೆ.
ಹ್ಮ್
ಹಾಗಾಗಿ ಮತ್ತು ಬೇರೆಲ್ಲ ಮೇಳ ಸಡನ್ಲಿ ಆಟ ಫಿಕ್ಸ್ಡ್ ಆಗ್ತದೆ ಆ ರೀತಿಯಲ್ಲಿ.
ಹ್ಮ್
ನಮ್ಮ ಹಾಲಡಿ ಮೇಳ ಆದ್ರೂ ಹಾಗೆ, ಆ, ಕೆಲವೊಂದು ಹರಕೆ ಇರ್ತದೆ, ಕೆಲವೊಂದು ಕಲಾಭಿಮಾನಿಗಳು ಟೀಮ್ ವರ್ಕ್ ನೋಡಿ, ಯಕ್ಷಗಾನವನ್ನು ನೋಡಿ ನಮ್ಗೊಂದು ಆಟ ಬೇಕು, ಇವತ್ತಿನ ಯಕ್ಷಗಾನ ನೋಡ್ತಾರಾ, ಇವತ್ತು ಆಟ ಒಳ್ಳೆ ಆಗಿದೆ, ನಮ್ಗೊಂದು ಇಂಥ ಡೇಟಿಗೆ ಆಟ ಬೇಕು
ಹ್ಮ್ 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 ಹ್ಮ್
ಮಾಡಿಸ್ಕೊಡ್ತಾರೆ. ಖಾಲಿದ್ದ ಡೇಟ್ ಮಾಡ್ತಾರೆ.
ಮಾಡ್ತಾರೆ.
ಆ ಥರ ಹರಕೆ ಆಟಗಳು ಸಿಗುವುದಿಲ್ಲ.
ಓ, ಅದಕ್ಕೆ ಬೇರೆ ಅಂತಾನೆ ಇರತ್ತೆ.
ಹೌದೌದು ಹೌದೌದು, ಹರಕೆ ಸಿಗುದಿಲ್ಲ.
ನೀವು ಹರಕೆ ಆಟ ಅರ್ಜೆಂಟಾಗಿ ಈ ತರ ಸಿಗ
ನಮ್ಮ ನಮ್ಮಂತ ಮೇಳಗಳಲ್ಲಿ ಸಿಗ್ತದೆ, ಹಾಲಡಿ ಮೇಳ, ಕಮಲೇಶ ಮೇಳ ಸಿಗ್ತದೆ.
ಹ್ಮ್ ಸಿಗ್ತದೆ. ಈ ಮಂದಾರ್ತಿ ಮೇಳ ಅಲ್ಲೆಲ್ಲ ಸಿಗತ್ತೆ.
ಹೌದು, ಮಂದಾರ್ತಿ ಮಾಣಕಟ್ಟೆ ಸಿಗುವುದು ಕಷ್ಟ, ಯಾಕಂದ್ರೆ ಹರಕೆ ಇರ್ತದಲ್ಲ, ಹರಕೆ.
ಹಾ, ಹರಕೆ ತುಂಬಾ ಇರ್ತದೆ.
ಹೌದು.
ನಿಮ್ಮ ಅಭಿಪ್ರಾಯ ಏನಾದ್ರು ಇದ್ರೆ?
ಆ, ತುಂಬಾ ಸಂತೋಷ ಉಂಟು.
ಹ್ಮ್
ಒಂದು ಹೇಳ್ಬೇಕಂತ ಹೇಳಿದ್ರೆ, ಯಾಕೆ ಹೇಳಿದ್ರೆ ಮೊದಲೇ ಹೇಳಿದ್ದೇನೆ, ನಿಮ್ಮದು ಪ್ರಥಮ, ನನ್ನದು ಪ್ರಥಮ.
ಹ್ಮ್ ಹಾ.
ಇದರಿಂದ ನಿಮಗೂ ಒಂದು ಚಾನಲ್ಗೆ ಆ ಸಾಕಷ್ಟು ಜನ ಅಭಿಮಾನಿಗಳು ಹುಟ್ಕೊಳ್ಳಿ,
ಸೊ ಇಷ್ಟೊತ್ತು ನೋಡಿದ್ರಲ್ಲ ರಾಘವೇಂದ್ರ ರಾಘವ ಆಚಾರ್ಯ ಅವ್ರದ್ದು ಮಾತು ಕೇಳಿ ನಂಗಂತೂ ತುಂಬಾನೇ ಖುಷಿ ಆಯ್ತು. ಅವರ ಯಕ್ಷಗಾನದ್ದು ಪ್ರಸಂಗದ್ದು ನೋಡಿ ಅಲ್ಲಿ ಅಲ್ಲಿ ನೋಡ್ತಿದ್ದೆ, ಇವ್ರ ಜೊತೆ ಕೂತ್ಕೊಂಡಿರೋದು ನನಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಕಳೆದ ಒಂಬತ್ತು ಎಂಟು ಒಂಬತ್ತು ವರ್ಷದಿಂದಾನು ಈ ಸೇವೆ ಮಾಡ್ತಾ ಬಂದಿದ್ದಾರೆ. ನಂಗಂತೂ ಇವ್ರನ್ನ ಮೀಟ್ ಮಾಡಿದ್ದು, ಇವ್ರ ಜೊತೆಯಲ್ಲಿ ನಿಂತ್ ಕೂತ್ಕೊಂಡಿರೋದೇ ನಂಗೆ ತುಂಬಾನೇ ಖುಷಿ ಆಗ್ತಿದೆ. ಹಾಗೇನೆ ನಿಮ್ಗೂ ಖುಷಿ ಆಗಿದೆ ಅಂತ ಅನ್ಕೋತೀನಿ. ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನ್ ಅನ್ಸುತ್ತೆ ಈ ಚಾನಲ್ ನಿಮ್ಗೆ ಇಂಟರ್ವ್ಯೂ ಮಾಡಿಸಿದ್ದು?
ಬಹಳ ಸಂತೋಷವಾಗ್ತದೆ.
ಹಾ.
ಈಗ ಈ ರೀತಿ ಮಾಧ್ಯಮ ಬೇಕು, ಯಾಕಂತ ಹೇಳಿದ್ರೆ ಕಲಾವಿದರಿಗೊಂದು ಪ್ರಚಾರ ಸಿಗುವಂತ ಮಾಧ್ಯಮ ಬೇಕು.
ಹ್ಮ್
ಅತಿ ಹೆಚ್ಚು ಪ್ರಚಾರ ಮಾಡುವುದಂತ ಹೇಳಿದ್ರೆ ಈ ರೀತಿಯಲ್ಲಿ ಮಾಧ್ಯಮ, ಯೂಟ್ಯೂಬ್ ಚಾನಲ್ ಅವರು.
ಹ್ಮ್
ಆ ಇದರಿಂದ ನಿಮಗಿಂತ ಹೆಚ್ಚು ನಮಗೆ ಹೆಚ್ಚು ಬೆನಿಫಿಟ್, ಯಾಕಂದ್ರೆ ಅಭಿಮಾನಿಗಳು ಹೆಚ್ಚಾಗ್ತಾರೆ, ಮತ್ತ ಪರಿಚಯ ಆಗ್ತೇವೆ, ಮತ್ತೆ ನಮ್ಮ ಹಿನ್ನೆಲೆ ಗೊತ್ತಾಗ್ತದೆ, ಮತ್ತೆ ಬರುವಂತ ಯುವಕರಿಗೆ ಪ್ರೋತ್ಸಾಹ ಕೊಟ್ಟಾಗ್ತದೆ.
ಹೌದು, ಹೆಚ್ಚಾಗ್ತಾರೆ, ಎಲ್ಲರಿಗೂ ಗೊತ್ತು, ಪರಿಚಯ ಆಗ್ತೀರಿ ನೀವು. ಹೌದು ಹೌದು, ಗೊತ್ತಾಗ್ತದೆ. ಹೌದು ಹೌದು.
ಇದರಿಂದ ಲಾಭ ಉಂಟು, ಮೇಳದಿಂದ ಏನು ಅನುಕೂಲ ಉಂಟು, ಏನು ಅನಾನುಕೂಲ ಉಂಟು, ಎಲ್ಲವೂ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಈ ಪಾತ್ರ ಹಾಕಿದಾಗ ನಿಮ್ಮನ್ನ ಎಲ್ಲರೂ ನೋಡಿರ್ತಾರೆ.
ಹಾಗೆ ನೋಡಿರ್ತಾರೆ. ಈಗ ನಿಜ ಜೀವನದಲ್ಲಿ ನಿಜ ಜೀವನದಲ್ಲಿ ಹೇಗಿದ್ದಾರೆ ಹೇಗಿದ್ದಾರೆ ಅಂತ ಗೊತ್ತಿರುವುದಿಲ್ಲ.
ಆದ್ರೆ ಈ ಪ ನಿಜದಲ್ಲಿ ನೀವು ಹೇಗಿರ್ತೀರ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಹಾ, ಸೊ ಅದನ್ನ ಆ ಪರಿಚಯ ನಮ್ಮ ಚಾನಲ್ ಇಂದ ಆಗಿದ್ ನಂಗೂ ತುಂಬಾ ಖುಷಿ ಆಗ್ತಿದೆ.
ಹಾಗಾಗಿ ನಿಮಗೂ ತುಂಬಾ ಧನ್ಯವಾದ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಎರಡು ಮೂರು ದಿನದಿಂದ ನಾನು ಕಾಂಟ್ಯಾಕ್ಟ್ ಮಾಡ್ತಾ ಇದ್ರಿ, ಮತ್ತು ಹೊಸ ಅಂಗಡಿಯಿಂದ ನನಗೋಸ್ಕರ ನಮ್ಮ ಮನೆಗೆ ಬಂದಿದ್ರಿ, ನನಗೋಸ್ಕರ.
ಮಾಡ್ತಾ ಇದ್ದೀನಿ. ಹೌದು,
ಆ, ಅದು ಬಹಳ ಖುಷಿ.
ಇಲ್ಲ ನೀವು ಒಪ್ಕೊಂಡಿದ್ ತುಂಬಾ ಖುಷಿ ಆಯ್ತು ನನ್ಗೂ. ನಾನು ನಾನು ಈ ಕಲಾವಿದರನ್ನ ಮೀಟ್ ಮಾಡಿದ್ದು ನನ್ಗೆ ತುಂಬಾನೇ ಖುಷಿ ಆಯ್ತು.
ಹೌದು, ಎಲ್ರು ನೋಡುವಂತ ಆ, ಯಕ್ಷಾಭಿಮಾನಿಗಳು ಹಾಗೆ ಇನ್ನು ಹೆಚ್ಚಿನ ವಿಚಾರ ಗೊತ್ತಾಗಬೇಕಾದ್ರೆ ಇವರ ಚಾನಲ್ ಅನ್ನು ಸಬ್ಸ್ಕ್ರೈಬ್ ನೀವು ಮಾಡಲೇಬೇಕು. ಯಾಕಂದ್ರೆ ನಿಮ್ಮ ಪ್ರೋತ್ಸಾಹ ಎನ್ನುವುದು ನಮಗಿಷ್ಟ ಅಗತ್ಯವೋ ಇಂಥವರಿಗೂ ಬಹಳ ಅಗತ್ಯ ಅನ್ನೋದಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ.
ಧನ್ಯವಾದಗಳು ಎಲ್ಲರೂ ವಿಡಿಯೋ ವಿಡಿಯೋ ನೋಡಿದ್ದಕ್ಕೆ. Thank you very much. Thank you sir.
Thank you sir.
ಎನ ಬೆಳುವಿನಿ ಸೋಜಿ.
ಭೂಲೋಕ, ಭೂಲೋಕ, ಸುರಲೋಕ, ಜನಲೋಕ, ಮಹಾಲೋಕ, ಸತ್ಯಲೋಕ, ತಪೋಲೋಕ, ಅತಳ, ವಿತಳ, ಸುತಳ, ತಳತಳ, ರಸತಳ, ಮಹಾತಳ, ಪಾತಾಳ, ಚತುರ್ದಶ ಭುವನಗಳಿಗೆ ಸಮರ್ಥ ಯಾರೂ ಎನ್ನುವುದಾಗಿ ಪ್ರಶ್ನೆ ಹುಟ್ಟಿದಾಗ.